ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಯಾವ ರೀತಿ ಇಲ್ಲಿ ನಿಮ್ಮ ಜೀವನದಲ್ಲಿ ತಿರುವುಗಳನ್ನು ತರಲಿಕ್ಕೆ ಹೊರಟಿದ್ದಾರೆ. ಮೊದಲನೇದಾಗಿ ನಿಮಗೆ ಇಲ್ಲಿ ಆಲ್ is well ಅನ್ನೋ ಕಾರ್ಡೆ ಬರ್ತಾ ಇದೆ. ಅಂದರೆ ಎಲ್ಲ ದೇವರ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವು ಒಂದು ಯಾವೆಲ್ಲ ರೀತಿಯಲ್ಲಿ ಒಂದು ಭಗವಂತನಲ್ಲಿ ಒಂದು ಪ್ರಾರ್ಥನೆ ಇಟ್ಟು ಒಂದು ಸಂಕಲ್ಪ ಮಾಡಿ ಒಂದು ಪೂಜೆಯನ್ನು ಮಾಡಿರ್ಬೋದು, ಇಲ್ಲ ಆರಾಧನೆಯನ್ನು ಮಾಡಿರ್ಬೋದು, ಇಲ್ಲ ಯಾವುದೇ ಒಂದು ರೀತಿಯಲ್ಲಿ ಸೇವೆಯನ್ನು ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಎಲ್ಲ ದೇವರ ಅನುಗ್ರಹ ಆಶೀರ್ವಾದದಿಂದ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಏನು ಅನ್ಕೊಂಡಿದ್ದೀರಲ್ಲ, ಯಾವ ವಿಚಾರದ ಬಗ್ಗೆ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಲ್ಲ, ಆ ವಿಚಾರದಲ್ಲಿ ಫಲ ಸಿಗುತ್ತೆ. ಅದರಲ್ಲಿರುವ ಎಲ್ಲ ರೀತಿಯ ಒಂದು ಕೆಟ್ಟದನ್ನು, ನಕಾರಾತ್ಮಕತೆಯನ್ನು ಬಾಬಾ ರಿಮೂವ್ ಮಾಡಿದ್ದಾರೆ, ಹೊರಗೆ ಹಾಕಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸಿ ಬಹಳ ಪರಿಶ್ರಮ ಪಟ್ಟಿದ್ರಲ್ಲ, ಆ ದಿನಗಳು, ಆ ಸುಖ, ಆ ಸಂತೋಷ ನಿಮಗೆ ಸಿಗ್ತಾ ಇದೆ. ಒಂದು ಗುಡ್ ನ್ಯೂಸ್ ಬರ್ತಾ ಇದೆ. ಇದರ ಹಿಂದೆ ಏನು ಇವಾಗ ನಿಮಗೆ ಒಂದು ಗುಡ್ ನ್ಯೂಸ್ ಸಿಗಲಿಕ್ಕೆ ಹೊರಟಿದೆಯಲ್ಲ, ಅದರ ಹಿಂದೆ ನಿಮ್ಮ ಪರಿಶ್ರಮ ಇದೆ, ಬಹಳ ವರ್ಷಗಳ ಒಂದು ತಾಳ್ಮೆ, ಒಂದು ಕಾಯುವಿಕೆ ಇದೆ. ಅದು ಈ ಸಮಯದಲ್ಲಿ ಅಂತ್ಯಗೊಳ್ತಾ ಇದೆ ಒಂದು ಫಲದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಕುಟುಂಬವನ್ನು ನೀವು ಒಂದು ಶಿಸ್ತಿನ ರೂಪದಲ್ಲಿ ಮುಂದೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಹಾಗೆ ಮಾಡ್ತಾ ಇದ್ದೀರಾ ಕೂಡ. ಇದರಿಂದ ಕೆಲವರ ಆಲೋಚನೆಯಲ್ಲಿ ನಿಮ್ಮಲ್ಲಿ ಬಹಳ ಕಠೋರತೆಯ ಗುಣಗಳಿದಾವೆ ಅಂತೇಳಿ ಅನಿಸ್ತಾ ಇದೆ. ಆದರೆ ನಿಮ್ಮ ಮನಸ್ಸಲ್ಲಿ ಅವರಿಗೆ ಒಳ್ಳೇದಾಗಬೇಕು ಅನ್ನುವ ವಿಚಾರದಿಂದ ಆ ರೀತಿಯ ಒಂದು ಶಿಸ್ತಿನ ಕ್ರಮವನ್ನು ನೀವು ತಗೊಂಡು ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದೀರಲ್ಲ, ಅದು ಖಂಡಿತ ಅವರಿಗೆ ಈ ಸಮಯದಲ್ಲಿ ಅದು ಒಂದು ರೀತಿಯಲ್ಲಿ ತೊಂದರೆ ಅನಿಸ್ತಾ ಇರ್ಬೋದು. ಆದರೆ ಅದು ಖಂಡಿತ ಅವರಿಗೆ ಮುಂದೊಂದು ದಿನ ಅರಿವಾಗತ್ತೆ. ಹಾಗೆ ನಿಮ್ಮ ಉದ್ದೇಶ ಕೂಡ ಒಳಿತಿನಿಂದ ಕೂಡಿರೋದ್ರಿಂದ, ಅಂದರೆ ನಿಮ್ಮ ಕುಟುಂಬ ಹೀಗೆ ಇರಬೇಕು, ಒಂದು ಶಿಸ್ತಿನಿಂದ ಸಾಕಬೇಕು, ಅದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತೇಳಿ ನಿಮ್ಮ ಅಂತರಾತ್ಮದಲ್ಲಿದೆ, ಅಂತರಂಗದಲ್ಲಿದೆ. ಹಾಗೆ ಅದರ ಪ್ರಕಾರ ನೀವು ಮುಂದೆ ತಗೊಂಡು ಹೋಗ್ತಾ ಇದ್ದೀರಾ. ಯಾರು ಏನೇ ಅಂದ್ಕೊಳ್ತಾ ಇದ್ರು, ನನ್ನನ್ನು ಕೆಟ್ಟೋನು ಅಂದ್ಕೊಂಡ್ರೂ ಪರವಾಗಿಲ್ಲ, ನಾನು ಮಾತ್ರ ನನ್ನ ಕುಟುಂಬದ ಹೊಣೆ ಅಂದರೆ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಬೇಕು ಅನ್ನೋ ರೂಪದಲ್ಲಿ ನೀವು ಮುಂದೆ ಸಾಗ್ತಾ ಇದ್ದೀರಾ. ಹಾಗಾಗಿ ಭಗವಂತನ ಆಶೀರ್ವಾದ, ಗುರುವಿನ ಆಶೀರ್ವಾದ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಯಾಕಂದರೆ ಗುರು ಕೂಡ ಶಿಸ್ತನ್ನು ಇಷ್ಟಪಡ್ತಾರೆ. ಹಾಗಾಗಿ ನಿಮ್ಮ ಈ ಮನೋಭಾವಕ್ಕೆ ಗುರುವು ಕೂಡ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೊತೆ ಅವರಿದ್ದಾರೆ. ನೀವು ಯಾವ ರೀತಿ ಒಂದು ಕುಟುಂಬದಲ್ಲಿ ಶಿಸ್ತನ್ನು ಮೂಡಿಸ್ಬೇಕು ಅಂತ ಇದ್ದೀರಲ್ಲ, ಖಂಡಿತ ಅದು ನಿಮ್ಮಿಂದ ಸಾಧ್ಯ ಆಗುತ್ತೆ. ನಿಮ್ಮ ಸುತ್ತ ಇರೋರಿಗೆ ಈಗ ಅದೊಂಥರ ಗಲಿಬಿಲಿಗೊಳಿಸಿರ್ಬೋದು, ಆದರೆ ಮುಂದೊಂದು ದಿನ ಅದು ಅರಿವಿನ ಪಾಠ ಕಲಿಸುತ್ತೆ. ಹಾಗೆ ಆ ಶಿಸ್ತಿನೊಂದಿಗೆ ಅವ್ರ ಜೀವನವನ್ನು ಒಂದು ಒಳ್ಳೆ ರೀತಿಲಿ ಜೀವಿಸ್ತಾರೆ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನಿಮ್ಮ ಪರಿಶ್ರಮ ಇದೆಯಲ್ಲ, ಇವತ್ತಿನ ಪರಿಶ್ರಮ ಖಂಡಿತ ಅದು ಫಲ ಕೊಡುತ್ತೆ. ಅಂದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಮಾಡ್ತಾ ಇರುವ ಉದ್ದೇಶ ಒಳಿತಿನಿಂದ ಕೂಡಿದೆ. ಅದು ನಿಮ್ಮ ಸುತ್ತ ಮುತ್ತ ಇರುವರಿಗೋಸ್ಕರ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಅದು ಒಳಿತಿನಿಂದ ಕೂಡಿದೆ ಆ ಉದ್ದೇಶ ಅಂದರೆ ಖಂಡಿತ ಅದರ ಫಲಕ್ಕೆ ನೇರವಾಗಿ ನೀವು ಕಾರಣರಾಗ್ತೀರಾ. ಹಾಗಾಗಿ ನೀವು ಮುಂದೆ ಸಾಗಿ, ನಿಮ್ಮ ಜೊತೆ ನಾನಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಿದ್ದಾರೆ. ಹಾಗೆ ಕೆಲವರ ಎನರ್ಜಿ ಪ್ರಕಾರ ಕೆಲವರು ಜೀವನದಲ್ಲಿ ಏನನ್ನೋ ಪಡ್ಕೊಳ್ಬೇಕು ಅಂತ ಹೇಳಿ ಬಹಳ ಶ್ರಮ ಪಟ್ಟಿದ್ದಾರೆ, ಬಹಳ ಅಂದರೆ ಬಹಳ ಶ್ರಮ ಪಟ್ಟಿದ್ದಾರೆ. ಎಲ್ಲ ರೀತಿಯಲ್ಲೂ ಒಂದು ನಿಂದನೆ ಆಗಿರ್ಬೋದು, ಇಲ್ಲ ಆತ್ಮಹತ್ಯೆವರೆಗೂ ಹೋಗಿ ಮರಳಿ ಬಂದಿದ್ದಾಗಿರ್ಬೋದು, ಇಲ್ಲ ಜೀವನದಲ್ಲಿ ಒಂದು ಜಿಗುಪ್ಸೆಗೊಂಡಿದ್ದಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಅವ್ರ ಜೀವನದಲ್ಲಿ ಮುಗಿದು ಹೋಗಿದೆ.
ಎಲ್ಲ ಹಂತವನ್ನು ದಾಟಿ ಈ ಹಂತದಲ್ಲಿ ಅವರಲ್ಲಿ ಒಂದು ತಾಳ್ಮೆ ಅನ್ನೋದು ಬಂದಿದೆ, ಶಾಂತಿ ಬಂದಿದೆ. ಇಷ್ಟೇ ಜೀವನದಲ್ಲಿ ನಾನು ಅನುಭವಿಸಿದ್ದೀನಿ, ಈಗೆಲ್ಲ ಸರಿಯಾಗತ್ತೆ, ನಾನು ಅಂದ್ಕೊಂಡಿದ್ದು ನಡೆದೇ ನಡೆಯುತ್ತೆ ಅನ್ನುವ ಒಂದು ವಿಶ್ವಾಸ ಇದೆ. ಖಂಡಿತವಾಗಿ ಆ ವಿಶ್ವಾಸವನ್ನು ಗೆಲ್ಲಿಸುವ ಎಲ್ಲ ರೀತಿಯ ಸಿದ್ಧತೆಯನ್ನು ಬಾಬಾ ಮಾಡಿದ್ದಾರೆ, ಆ ದೇವರು ಮಾಡಿದ್ದಾರೆ. ಯಾಕಂದರೆ ನಿಮ್ಮ ಒಂದು ಪರಿಶ್ರಮಕ್ಕೆ ಫಲ ಸಿಗುವಂಥ ಸಮಯ ಇದಾಗಿದೆ. ಅಂದರೆ ಜೀವನದಲ್ಲಿ ನೀವು ಏನೆಲ್ಲ ಅನುಭವಿಸಬೇಕಾಗಿತ್ತೋ ಕರ್ಮಕ್ಕನುಸಾರವಾಗಿ ಆ ಎಲ್ಲ ಒಂದು ಕಾರ್ಮಿಕ್ ಕ್ಲೈನ್ಸಿಂಗ್ ನಿಮ್ಮ ಜೀವನದಲ್ಲಿ ಈಗ ರಿಮೂವ್ ಆಗಿದೆ. ಅಂದರೆ ನಿಮ್ಮ ಸುತ್ತಮುತ್ತ ಇರುವ ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಹಾಗೆ ನಿಮ್ಮ ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲ ನೀವು ಹಿಂದೆ ನಿರ್ಧಾರಗಳನ್ನು ತಪ್ಪು ತಗೊಂಡಿದ್ದಾಗಿರ್ಬೋದು, ಅದರೆಲ್ಲದರ ಒಂದು ಕೆಟ್ಟ ನಕಾರಾತ್ಮಕತೆ ಇದೆಯಲ್ಲ ಅದು ರಿಮೂವ್ ಮಾಡಿದ್ದಾರೆ ಬಾಬಾ. ಖಂಡಿತ ಮುಂದಿನ ತಿಂಗಳಲ್ಲಿ ಇಲ್ಲ ಈ ತಿಂಗಳು ಎಂಡಲ್ಲಿ ನೀವು ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದನ್ನು, ಅಂದರೆ ತುಂಬ ದೊಡ್ಡ ಮೊತ್ತ ಬರೋದಾಗಿರ್ಬೋದು, ಈ ದೊಡ್ಡ ತಿರುವು ತಗೊಳ್ಳೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸ ಕಳ್ಕೊಂಡಿದ್ದು ಪಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಮಗುವಿನ ವಿಚಾರದಲ್ಲಿ ನೀವು ಏನು ಕನಸು ಕಂಡಿದ್ರಲ್ಲ ಆ ಕನಸು ನನಸಾಗೋದಾಗಿರ್ಬೋದು, ಇಲ್ಲ ಮದುವೆ ವಿಚಾರ ಆಗಿರ್ಬೋದು, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೆರವೇರುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಭರವಸೆ ಇಟ್ಟಿದ್ರಲ್ಲ ಒಬ್ಬರ ಬಗ್ಗೆ ನೀವು, ಆ ಭರವಸೆ ಗೆಲ್ಲುವಂಥ ಸಮಯ ಬಂದಿದೆ. ಅಂದರೆ ಆ ಭರವಸೆಯನ್ನು ಅವರು ಉಳಿಸ್ಕೊಳ್ತಾ ಇದ್ದಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಅದು ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ನೀವು ಒಂದು ಸಮರ್ಪಣಾ ಭಾವದಿಂದ ಅವರಿಗೆ ಶರಣಾಗಿದ್ರಿ ಅಂದರೆ ಕಮಿಟ್ಮೆಂಟಲ್ಲಾಗಿರ್ಬೋದು, ಅವರಲ್ಲಿ ನೀವು ಒಂದಾಗಿದ್ರಿ ಅಂದರೆ ಖಂಡಿತವಾಗಿಯೂ ಅದರಲ್ಲಿ ಸ್ವಲ್ಪ ಅಲ್ಲೋಲ ಕಲ್ಲೋಲ ಗಲಿಬಿಲಿ ವ್ಯತ್ಯಾಸಗಳಾಗಿದ್ವು, ಅದರಿಂದ ಮನಸ್ತಾಪಗಳು ಕೂಡ ಉಂಟಾಗಿದ್ವು. ಇದ್ದಕ್ಕಿದ್ದ ಹಾಗೆ ಯಾರೋ ಮೂರನೇ ವ್ಯಕ್ತಿ ಪ್ರವೇಶ ಆಗಿ ಅದರಲ್ಲಿ ಒಂದು ಬಿರುಕು ಮೂಡಿತ್ತು. ಆದರೆ ಇಲ್ಲಿ ಬಾಬಾರವರ ಒಂದು ಆರಾಧನೆ ಮಾಡಿದ್ದೀರಾ, ಒಂದು ಒಳ್ಳೆಯ ಪ್ರಯತ್ನವನ್ನು ಮಾಡಿರ್ಬೋದು, ಇಲ್ಲಾಂದರೆ ನಿಮ್ಮ ಮನಸ್ಸಿನ ಶುದ್ಧತೆ ಆಗಿರ್ಬೋದು, ಆಲೋಚನೆಗಳಾಗಿರ್ಬೋದು, ಉದ್ದೇಶ ಆಗಿರ್ಬೋದು ನಿಮ್ಮನ್ನು ಗೆಲ್ಲಿಸಲಿಕ್ಕೆ ಹೊರಟಿದೆ. ಅಂದರೆ ಆ ಏನು ಒಂದು ನಂಬಿಕೆ ಇಟ್ಟಿದ್ರಲ್ಲ ಆ ಭರವಸೆ ಅವರು ಪರಿವರ್ತನೆಯಾಗಿ ಉಳಿಸ್ಕೊಳ್ಳೋ ಎಲ್ಲ ರೀತಿಯ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಈ ಸಮಯದಲ್ಲಿ ಕೆಲವರಲ್ಲಿ ಮಾನಸಿಕ ಒತ್ತಡ ಹೆಚ್ಚಾಗಿದೆ, ನಿದ್ರೆ ಬರ್ತಾ ಇಲ್ಲ, ಏನೋ ಒಂದು ರೀತಿಯಲ್ಲಿ ಸಮಸ್ಯೆ ಕಾಡ್ತಾ ಇದೆ. ಅಂದರೆ ಈ ಸಮಯದಲ್ಲಿ ಒಂದು ಟಾಕ್ಸಿಕ್ ಎನರ್ಜಿ ಇದೆ, ಅಂದರೆ ಒಂದು ನಕಾರಾತ್ಮಕತೆ ಪ್ರವೇಶ ಮಾಡಿದೆ. ಅದು ಯಾರದ್ದು ಕೆಟ್ಟ ದೃಷ್ಟಿಯಿಂದ ಆಗಿರ್ಬೋದು, ಇಲ್ಲ ಕೆಟ್ಟ ಒಂದು ಪ್ರಭಾವದಿಂದ ಆಗಿರ್ಬೋದು, ಖಂಡಿತವಾಗಿಯೂ ಒಂದು ಕೈಚಳಕ ನಿಮ್ಮ ಮೇಲೆ ನಡೆದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಆ ಟಾಕ್ಸಿಕ್ ಎನರ್ಜಿ ಏನು ನಿಮ್ಮಲ್ಲಿ ಪ್ರವೇಶ ಮಾಡಿದೆ, ನಿಮ್ಮ ಸುತ್ತಮುತ್ತ ಅದರದ್ದೇ ಆದ ಒಂದು ಊರ್ಜೆಯನ್ನು ಬಿಡುಗಡೆ ಮಾಡಿದೆಯಲ್ಲ, ಅದರಿಂದ ನಿಮ್ಮ ಜೀವನದಲ್ಲಿ ನೀವೇನು ಅನ್ಕೊಂಡಿದ್ರೋ ಅದು ಆಗ್ತಾ ಇಲ್ಲ, ಅದರಲ್ಲಿ ಅಡೆತಡೆ ಬರ್ತಾ ಇದೆ. ಬಲವಾದ ಕಾರಣವಿಲ್ಲದೆ ದೂರ ಇಡ್ತಾ ಇದ್ದಾರೆ, ಮಾತಾಡ್ತಾ ಇಲ್ಲ, ನಿಮ್ಮ ಜೊತೆ ಸರಿಯಾಗಿ ವರ್ತನೆ ಮಾಡ್ತಾ ಇಲ್ಲ, ಇದೆಲ್ಲದಕ್ಕೂ ಕಾರಣ ಅದೇ ಆಗಿದೆ. ಅಂದರೆ ನೀವೇನು ಅನ್ಕೊಂಡಿದ್ದೀರೋ ಆ ಕೆಲಸಗಳಲ್ಲಿ ಅಡೆತಡೆ ಉಂಟು ಮಾಡ್ತಾ ಇದೆ, ಇದೇ ಟಾಕ್ಸಿಕ್ ಎನರ್ಜಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಕೆಲವೊಂದು ಸಾರಿ ನೀವು ಅಂದ್ಕೊಳ್ಬೋದು, ನಾನು ಪೂಜೆ ಮಾಡಿದ್ದೆ, ನಾನು ಸ್ಮರಣೆ ಮಾಡಿದ್ದೆ, ನಾನು ಬಾಬಾರವರ ಮಂದಿರಕ್ಕೆ ಹೋಗಿ ಬರ್ತೀನಿ, ಆದರೂ ಕೂಡ ಯಾಕೆ ಈ ರೀತಿ ಆಗ್ತಾ ಇದೆ, ಆ ಎನರ್ಜಿ ಯಾಕೆ ನನ್ನಿಂದ ದೂರ ಆಗ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಳ್ಬೋದು, ಬಾಬಾ ಯಾಕೆ ದೂರ ಮಾಡ್ತಾ ಇಲ್ಲ ಅಂತೇಳಿ. ಆದರೆ ಕೆಲವೊಂದು ಸಾರಿ ನಿಮ್ಮ ಆಲೋಚನೆಗಳು ಅದಕ್ಕೆ ಪ್ರತಿಸ್ಪಂದಿಸ್ತಾ ಇದೆ. ಅಂದರೆ ನೀವು ಬಾಬಾರವರನ್ನು ನಂಬ್ತೀರಾ, ದೇವರ ಪೂಜೆಯನ್ನು ಮಾಡ್ತೀರಾ, ಆರಾಧನೆಯನ್ನು ಮಾಡ್ತೀರಾ, ನಂತರ ನೀವು ಅಂದ್ಕೊಳ್ತಾ ಇದ್ದೀರಾ ಇರೂ ಸಾಧ್ಯ ಆಗೋದಿಲ್ಲ, ಯಾವುದೋ ಒಂದು ರೀತಿಯ ಒಂದು ಕೆಟ್ಟ ಎನರ್ಜಿ ನನ್ನನ್ನು ಹಿಂಸೆ ಮಾಡ್ತಾ ಇದೆ ಅನ್ನೋ ರೀತಿಲಿ ನೀವು ಆ ಎನರ್ಜಿಗೆ ಸಪೋರ್ಟ್ ಮಾಡ್ತಿದ್ದೀರಾ. ಹಾಗಾಗಿ ಅದು ನಿಮ್ಮನ್ನು ನೆಲೆ ಮಾಡ್ಕೊಂಡಿದೆ ಅನ್ನೋ ರೀತಿಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಅಂಥ ಟಾಕ್ಸಿಕ್ ಎನರ್ಜಿನ ನೀವು ಹೊರಗೆ ಹಾಕಲೇಬೇಕು. ಯಾಕಂದ್ರೆ ನೀವು ಯಾವಾಗಲಾದರೂ ಒಂದು ಊಟ ಜಾಸ್ತಿ ಮಾಡಿದಾಗಿರ್ಬೋದು, ಇಲ್ಲ ಎಲ್ಲಾದರೂ ಹೋಗಿ ಏನಾದರೂ ತಿಂದು ಬಂದಾಗಿರ್ಬೋದು, ಅದು ವ್ಯತ್ಯಾಸ ಆದಾಗ ನಿಮ್ಮ ದೇಹ ಅದಕ್ಕೆ ಸ್ಪಂದಿಸೋದಿಲ್ಲ ಅಲ್ವಾ, ಇಲ್ಲ ವಾಮಿಟ್ ಆಗೋದು, ಇಲ್ಲ ಹೊಟ್ಟೆ ನೋವು ಬರೋದು, ಇನ್ಯಾವುದೋ ರೀತಿಲಿ ಅದು ತೊಂದರೆ ಕೊಡುತ್ತೆ. ಅದೇ ರೀತಿ ಈ ಸಮಯದಲ್ಲಿ ನಿಮ್ಮಲ್ಲಿ ಟಾಕ್ಸಿಕ್ ಎನರ್ಜಿ, ಬೇರೆಯವರ ಒಂದು ಟಾಕ್ಸಿಕ್ ಎನರ್ಜಿ ನಿಮ್ಮ ಮೇಲೆ ಪ್ರಯೋಗ ಆಗಿದೆ. ಹಾಗಾಗಿ ನಿಮಗೆ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ನೀವು ಅದನ್ನು ರಿಮೂವ್ ಮಾಡ್ಕೊಳ್ಳೋಕ್ಕೆ ಬಯಸ್ತಾ ಇಲ್ಲ. ಅದ್ರ ಬದಲು ನೀವಿನ್ನೂ ಅದರಿಂದ ಭಯಗೊಳ್ತಾ ಇದ್ದೀರಾ, ಆತಂಕಗೊಳ್ತಾ ಇದ್ದೀರಾ, ದುರ್ಬಲತೆಗೆ ಜಾರ್ತಾ ಇದ್ದೀರಾ. ನಿಮ್ಮ ದೇಹಕ್ಕೆ ಆ ರೀತಿ ಆದಾಗ ನೀವೇನು ಮಾಡ್ತೀರಾ? ಮೆಡಿಷನ್ ತೊಗೊಳ್ತೀರಾ, ಇಲ್ಲ ಅಂದರೆ ಮನೆ ಮದ್ದು ಮಾಡ್ಕೊಳ್ತೀರಾ. ಒಟ್ಟಾರೆಯಾಗಿ ನಿಮ್ಗೆ ಏನು ಬೇಕೋ ಅದೆಲ್ಲವನ್ನು ಮಾಡ್ಕೊಂಡು ಸರಿ ಮಾಡ್ಕೊಂಡ್ಬಿಡ್ತೀರ ಒಂದೆರಡು ದಿನದಲ್ಲಿ. ಅದೇ ರೀತಿ ಈ ಎನರ್ಜಿ ಅಂದರೆ ಒಂದು ಟಾಕ್ಸಿಕ್ ಎನರ್ಜಿ ಕೂಡ ನಿಮ್ಮ ಮೇಲೆ ಪ್ರಯೋಗ ಆಗಿದೆ ಅಂದರೆ ಅದರ ವಿರುದ್ಧ ನೀವು ಹೋರಾಟ ಮಾಡಲೇಬೇಕು. ಮೊದಲು ಆತ್ಮವಿಶ್ವಾಸದಿಂದ ಹೋರಾಡಬೇಕು, ನಂತರ ಅದಕ್ಕೆ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಬಾಬಾರವರ ಮಂದಿರಕ್ಕೆ ಹೋಗೋದಾಗಿರ್ಬೋದು, ಒಂದು ನಾಮ ಜಪ ಆಗಿರ್ಬೋದು, ಈ ರೀತಿಯಾಗಿ ಅವರ ಸ್ಮರಣೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು. ಈ ರೀತಿ ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿಯನ್ನು, ಸಕಾರಾತ್ಮಕ ಮಾತುಕತೆಯನ್ನು ನೀವು ಮೂಡಿಸ್ಕೊಳ್ಳೇಬೇಕು. ಆಗ ಮಾತ್ರ ಆ ಟಾಕ್ಸಿಕ್ ಎನರ್ಜಿ ನಿಮ್ಮಿಂದ ರಿಮೂವ್ ಆಗುತ್ತೆ. ರಿಮೂವ್ ಆಗಲ್ಲ ಅಂತ ಏನಿಲ್ಲ, ಪರಿಹಾರ ಇಲ್ಲದ ಸಮಸ್ಯೆ ಯಾವುದು ಇಲ್ಲ ಇಲ್ಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಪೂಜೆ ಪುನಸ್ಕಾರ ಇಂಥ ವ್ರತ ನಿಯಮಗಳನ್ನು ಪಾಲಿಸಬೇಕಾದ್ರೆ ಹೆಚ್ಚಾಗಿಯೇ ನಿಮಗೆ ಸಮಸ್ಯೆಗಳು ಕಾಡ್ತವೆ. ಯಾಕಂದರೆ ನಿಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಏನಿರುತ್ತಲ್ಲ ಅದು ನಿಮ್ಮಿಂದ ಹೊರಗೆ ಹೋಗಲಿಕ್ಕೆ ಬಯಸೋದಿಲ್ಲ. ಹಾಗಾಗಿ ಅದು ನಿಮ್ಮಲ್ಲೇ ಉಳ್ಕೊಳ್ಬೇಕು ಅನ್ನೋ ಒಂದೇ ಒಂದು ವಿಚಾರದಿಂದ ನಿಮ್ಮ ಸುತ್ತ ಒಂದು ಕಷ್ಟಗಳನ್ನು ಹೆಚ್ಚಾಗಿ ಕೊಡುತ್ತೆ. ಒಂದು ಜಗಳ ಆಗೋದಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆ, ಆರೋಗ್ಯ ತಪ್ಪೋದಾಗಿರ್ಬೋದು, ಆಲಸ್ಯ ಉಂಟಾಗೋದಾಗಿರ್ಬೋದು, ಸೋಮಾರಿತನ ಬರೋದಾಗಿರ್ಬೋದು, ಈ ರೀತಿ ಮಾಡಿ ಒಟ್ಟಾಗಿ ನಿಮ್ಮಿಂದ ಯಾವುದೇ ರೀತಿ ಒಳ್ಳೆಯ ಕಾರ್ಯಗಳನ್ನು ಕೆಲಸಗಳನ್ನು ಮಾಡಲಿಕ್ಕೆ ಅದು ಕೊಡೋದಿಲ್ಲ. ಒಂದು ದೀಪಾರಾಧನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಯಾವುದನ್ನು ಮಾಡಲಿಕ್ಕೆ ಕೊಡೋದಿಲ್ಲ. ಯಾಕಂದರೆ ಅದಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಅದು ಒಂದು ವಿಷಕಾರಿ ಎನರ್ಜಿ. ಆ ವಿಷಕಾರಿ ಎನರ್ಜಿ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಇಷ್ಟಪಡೋದಿಲ್ಲ. ಹಾಗಾಗಿ ಅದು ತಾನೇ ಇಲ್ಲಿರಬೇಕು ಅನ್ನೋ ರೀತಿಲಿ ನೋಡ್ಕೊಂಡು ಬಿಡುತ್ತೆ ನಿಮ್ಮನ್ನು, ನಿಮ್ಮ ಮನೆಯನ್ನು. ಹಾಗಾಗಿ ಕೆಲವೊಂದು ಸಾರಿ ನೀವು ಪೂಜೆ ಪುನಸ್ಕಾರ ಮಾಡಿದಾಗ ಮನೆಯಲ್ಲಿ ಕಿರಿಕಿರಿ, ಜಗಳ, ಸಮಸ್ಯೆಗಳು ಉದ್ಭವ ಆಗ್ತವೆ. ಯಾಕಂದರೆ ಜನರ ಕೆಟ್ಟ ದೃಷ್ಟಿ ಆಗಿರ್ಬೋದು, ಶತ್ರುಗಳ ಒಂದು ಕೆಟ್ಟ ಒಂದು ಪ್ರಭಾವ ಆಗಿರ್ಬೋದು, ಇಲ್ಲ ಅವ್ರು ಯಾವುದೋ ರೀತಿಲಿ ನಿಮ್ಮ ಮೇಲೆ ಏನಾದರೂ ಒಂದು ಪ್ರಯೋಗ ಮಾಡಿದರೆ ಶಕ್ತಿಯನ್ನು, ಅಂದರೆ ಅದೆಲ್ಲದೂ ಕೂಡ ನಿಮ್ಮ ಮನೆಯಲ್ಲಿ, ನಿಮ್ಮಲ್ಲಿ, ಅಂದರೆ ನಿಮ್ಮ ಕುಟುಂಬದ ಮೇಲೆ ಪ್ರಭಾವ ಬೀರಿರುತ್ತೆ. ಹಾಗಾಗಿ ಅದೊಂದು ನೆಲೆಯನ್ನು ಕಂಡುಕೊಂಡಿರುತ್ತೆ. ಒಂದೇ ಸಾರಿ ನೀವು ಈ ರೀತಿ ಪೂಜೆ ಪುನಸ್ಕಾರ, ದೀಪಾರಾಧನೆ ಆಗಿರ್ಬೋದು, ಇಲ್ಲ ಬಾಬಾರವರ ಮಂದಿರಕ್ಕೆ ಹೋಗಿ ಬರೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡಿದಾಗ ಅಲ್ಲಿಂದ ಒಂದು ಸಕಾರಾತ್ಮಕ ಎನರ್ಜಿಯನ್ನು ತರ್ತಾ ಇರ್ತೀರ ನೀವು. ಪ್ರತಿ ಬಾರಿ ನೀವು ಮಂದಿರಕ್ಕೆ ಹೋಗಿ ಬಂದಾಗಲೂ ಕೂಡ ನಿಮ್ಮ ಜೊತೆ ಒಂದು ಸಕಾರಾತ್ಮಕ ಎನರ್ಜಿ ಬಂದಿರುತ್ತೆ. ಆ ಎನರ್ಜಿ ನಿಮ್ಮ ಮನೆಯನ್ನು ತುಂಬಿಸ್ತಾ ಇರ್ತೀರ ನೀವು ಈ ರೀತಿ. ಅದಕ್ಕೋಸ್ಕರನೇ ಪದೇ ಪದೇ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೋಸ್ಕರನೇ ಬಾಬಾ ಕೆಲವೊಂದು ಸಂದೇಶಗಳಲ್ಲಿ ಹೇಳೋದು, ನನ್ನನ್ನು ಆಗಾಗ ಭೇಟಿ ಮಾಡ್ತಾ ಇರು ಅಂತ ಹೇಳಿ. ಅಂದರೆ ನೀವು ಹೋದಾಗಲೆಲ್ಲ ಅಲ್ಲಿಂದ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಅವರು ಕೊಟ್ಟು ಕಳಿಸ್ತಾ ಇರ್ತಾರೆ. ಅದನ್ನು ತಂದು ನೀವು ಮನೆಯೆಲ್ಲ ತುಂಬಿಸ್ತಾ ಇರ್ತೀರಿ. ಇದರ ಮೂಲ ಉದ್ದೇಶ ಅದೇ ಆಗಿರುತ್ತೆ. ಹಾಗಾಗಿ ಹೊತ್ತು ತರ್ತಾ ಇರುವ ಒಂದು ಸಕಾರಾತ್ಮಕ ಎನರ್ಜಿ ಈ ಎನರ್ಜಿಯ ಜೊತೆಗೆ ಪ್ರತಿಸ್ಪಂದಿಸಿದಾಗ ಅಲ್ಲಿ ಒಂದು ರೀತಿ ಕಿತ್ತಾಟ, ಜಗಳ, ಸಮಸ್ಯೆ ಏನೇನೋ ಆಗತ್ತೆ, ಅವಘಡಗಳು ನಡೆದಂಗೆ ಆಗತ್ತೆ. ಯಾಕಂದರೆ ನಿಮ್ಮನ್ನು ಹೆದರಿಸುವ ಪ್ರಯತ್ನ, ಅಂದರೆ ನೀನು ಮಂದಿರಕ್ಕೆ ಹೋದರೆ, ಇಲ್ಲ ಅಂದರೆ ನೀನು ಧ್ಯಾನ ಮಾಡಿದಾಗ, ಪೂಜೆ ಮಾಡಿದಾಗ, ದೀಪಾರಾಧನೆ ಮಾಡಿದಾಗ ಈ ರೀತಿ ಎಲ್ಲ ತೊಂದರೆ ಆಯಿತು, ಹಾಗಾಗಿ ನಿಲ್ಲಿಸ್ಬಿಡು ಅದನ್ನು ಅಂತ ಹೇಳಿ ಯಾರದ್ದಾದ್ರ ಮೂಲಕ ಹೇಳೋ ಹಾಗೆ ಮಾಡೋದು, ಇಲ್ಲ ನಿಮ್ಮ ಮನಸ್ಸಿಗೆ ಅನಿಸಿ ಅದನ್ನು ಬಿಡೋ ಹಾಗೆ ಮಾಡೋದು, ಈ ರೀತಿ ಕೆಲಸ ನೆಗೆಟಿವ್ ಎನರ್ಜಿ ಅನ್ನೋದು ವಿಷಕಾರಿಯ ಒಂದು ಊರ್ಜೆಗಳು ಮಾಡೇ ಮಾಡ್ತವೆ ಅನ್ನೋ ರೀತಿಲಿ ಒಂದು ಟಾಕ್ಸಿಕ್ ಎನರ್ಜಿ ಈ ರೀತಿ ಕೆಲಸ ಪ್ರವೃತ್ತಿಯನ್ನು ಹೊಂದಿರುತ್ತೆ. ಹಾಗಾಗಿ ಅದು ತನ್ನ ಹೋರಾಟವನ್ನು ಮಾಡೇ ಮಾಡುತ್ತೆ. ಅದಕ್ಕೋಸ್ಕರ ನೀವು ಹೆದರೋ ಅವಶ್ಯಕತೆ ಇಲ್ಲ ಈ ಸಮಯದಲ್ಲಿ. ಅವರ ಮೇಲೆ ಇಲ್ಲಿ ಒಂದು ನೆಗೆಟಿವ್ ಎನರ್ಜಿಯ ಪ್ರಭಾವ ಬಹಳಷ್ಟು ಇದೆ ಈ ಸಮಯದಲ್ಲಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಒಂದು ರೀತಿಯ ವ್ಯತ್ಯಾಸಗಳಾಗ್ತದೆ. ನಿಮ್ಮ ಮನಸ್ಥಿತಿ ಕೂಡ ಒತ್ತಡದಲ್ಲಿ ಕೂಡಿದೆ. ಯಾವುದೇ ರೀತಿ ಕೆಲಸ ಕಾರ್ಯಗಳು ಕೈಗೂಡ್ತಾ ಇಲ್ಲ.
ಏನೋ ಒಂದು ರೀತಿಯಲ್ಲಿ ಅಸಮಾಧಾನ ನಿಮ್ಮ ಜೀವನದಲ್ಲಿ ತುಂಬಿಕೊಂಡಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ಒಬ್ಬರ ಮಧ್ಯೆ ಒಬ್ಬರಿಗೆ ಸರಿ ಇಲ್ಲ, ಕುಟುಂಬದಲ್ಲೇ ಇಲ್ಲ ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಒಂದು ಸಂಬಂಧಗಳ ಮಧ್ಯೆ ಆಗಿರ್ಬೋದು, ಒಂದು ಹೊಂದಾಣಿಕೆ ಇಲ್ಲದೆ ಇರ್ಬೋದು. ಈ ಸಮಯದಲ್ಲಿ ನೀವು ಅಂತಹ ಸಮಸ್ಯೆನ ಎದುರಿಸ್ತಾ ಇದ್ದೀರಾ ಅಂದರೆ ನೀವು ನಿರಂತರವಾಗಿ ಬಾಬಾರವರ ಮಂದಿರಕ್ಕೆ ಭೇಟಿ ನೀಡಿ, ಗ್ರಾಮ ದೇವತೆಗಳ ಮಂದಿರಕ್ಕೆ ಭೇಟಿ ನೀಡ್ತಾ ಇರ್ರಿ, ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ಹೋಗ್ರಿ ಅಂತ ಇಲ್ಲಿ ಬರ್ತಾ ಇದೆ. ಹಾಗೆ ಗುರುವಿನ ಮಂದಿರಕ್ಕೆ ಹೋಗ್ರಿ, ಹಾಗೆ ಆಂಜನೇಯ ಸ್ವಾಮಿ ಮಂದಿರಕ್ಕೆ ಹೋಗ್ರಿ, ಗಣಪತಿಯ ದೇವಸ್ಥಾನಕ್ಕೆ ಹೋಗ್ರಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗೆ ನಿಮ್ಮ ಪೂರ್ವಜರನ್ನು ಕೂಡ ಈ ಸಮಯದಲ್ಲಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ ಅನ್ನೋ ರೀತಿಲೂ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನಿಮ್ಮ ಪೂರ್ವಜರ ಆಶೀರ್ವಾದದಿಂದ ಕೂಡ ನೀವು ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ಕೊಳ್ಬೋದು. ಅಂದರೆ ನಿಮ್ಮ ಶತ್ರುಗಳು ನಿಮ್ಮ ಮೇಲೆ ಏನು ಪ್ರಭಾವ ಬೀರಿದಾರಲ್ಲ ಅದರ ಮೇಲೆ ನೇರವಾಗಿ ನಿಮ್ಮ ಪೂರ್ವಜರ ಪ್ರಭಾವ ಬೀರುತ್ತೆ, ಅವರು ತಮ್ಮ ಶಕ್ತಿ ಹೀನರಾಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಮ್ಮ ಕರ್ತವ್ಯಗಳನ್ನು, ಕರ್ಮಗಳನ್ನು ಚಾಚು ತಪ್ಪದೆ ಆಗಾಗ ಮಾಡ್ತಾ ಇರಬೇಕು. ವರ್ಷಕ್ಕೊಮ್ಮೆ ಹಿರಿಯರಿಗೆ ಪೂಜೆ ಮಾಡೋದಾಗಿರ್ಬೋದು, ದೇವಸ್ಥಾನಕ್ಕೆ ಆಗಾಗ ಭೇಟಿ ಕೊಡೋದಾಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ಒಂದು ಆತ್ಮವಿಶ್ವಾಸದಿಂದ ಹೋರಾಟ ಆಗಿರ್ಬೋದು. ಹಾಗೆ ಹೊರಗಡೆ ಹೋದಾಗ ನಿಮ್ಮ ಜೀವನದಲ್ಲಿ ಏನಾದರೂ ನೆಗೆಟಿವ್ ವಿಚಾರಗಳು ನಡೆದಿದ್ರೆ, ಇಲ್ಲ ಜಗಳ, ಇನ್ಯಾವುದೇ ರೀತಿ ಮನಸ್ತಾಪಗಳು ಉಂಟಾಗಿದ್ರೆ ಅವುಗಳನ್ನು, ಆ ವಿಚಾರಗಳನ್ನು ಅಲ್ಲೇ ಬಿಟ್ಟು ಬರಬೇಕು, ಅವುಗಳನ್ನು ಮನೆಯಲ್ಲಿ ಬಂದು ಚಿಂತಿಸಬಾರ್ದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾಕಂದರೆ ಅದು ಒಂದು ಜಗಳ ಅನ್ನೋದು ಕೂಡ ಒಂದು ನೆಗೆಟಿವ್ ಎನರ್ಜಿ ಆಗಿರುತ್ತೆ, ಅದನ್ನು ತಂದು ನೀವು ಮನೆಯಲ್ಲಿ ತುಂಬಿಸ್ತಾ ಇದ್ದೀರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಹೊರಗಡೆ ಏನು, ಹಾಗಾಗಿ ಮನೆ ಒಳಗೆ ಬರಬೇಕಾದ್ರೆ ಬಂದ ತಕ್ಷಣವೇ ಕೈಕಾಲು ಮುಖ ತೊಳೆದು ನಾವು ಫ್ರೆಶ್ ಆಗಬೇಕು, ದೇವರ ಒಂದು ದರ್ಶನವನ್ನು ಮಾಡಬೇಕು, ದೀಪಾರಾಧನೆ ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಎಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕತೆಯನ್ನು ತುಂಬಿಸುತ್ತೆ. ಮೂಢನಂಬಿಕೆ ಅನ್ನೋ ಹೆಸರಲ್ಲಿ ಆಚಾರ ವಿಚಾರಗಳನ್ನು, ಸಂಸ್ಕಾರಗಳನ್ನು ಮರಿತಾ ಬಂದರೆ ನಮ್ಮ ಜೀವನದಲ್ಲಿ ನಾವು ಇನ್ನೂ ಹೆಚ್ಚಿನ ಕಷ್ಟಕ್ಕೆ ಈಡಾಗ್ತೀವಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಇಂಥ ಟಾಕ್ಸಿಕ್ ಎನರ್ಜಿಯ ಒಳಗೆ ಇದ್ದಾಗ ಮಾತ್ರನೇ ಕೆಲವರಲ್ಲಿ ಜಗಳ ಆಗೋದುಂಟು, ಕೆಲವರ ಮಧ್ಯೆ ಮನಸ್ತಾಪ ಬರೋದುಂಟು, ಹಾಗೆ ಕೆಲವು ಸಂಬಂಧಗಳು ಹದಗೆಡೋದುಂಟು. ಅಂದರೆ ತುಂಬ ಜಗಳ ಮಾಡ್ತಾ ಇರ್ತೀರ, ಆದರೆ ಒಬ್ರನ್ನೊಬ್ರು ಬಿಟ್ಟಿರೋಕ್ಕಾಗೋದಿಲ್ಲ, ಆದರೂ ಪದೇ ಪದೇ ಜಗಳ ಆಗ್ತಾ ಇದೆ, ಮನಸ್ತಾಪಗಳು ಉಂಟಾಗ್ತಿದೆ, ನೋವು ಆಗ್ತಿದೆ. ಆದರೂ ಕೂಡ ಆ ಸಂಬಂಧದಲ್ಲಿ ಇಬ್ಬರೂ ಕೂಡ ಒಟ್ಟಿಗೆ ಹೋಗಬೇಕು ಅನ್ನೋದು ನಿಮ್ಮ ಆಸೆ ಕೂಡ ಆಗಿದೆ ಅನ್ನೋ ರೀತಿ ಇಲ್ಲಿ ಬರ್ತಾ ಇದೆ. ಆ ಆಸೆ ಏನು, ಅದು ಸಕಾರಾತ್ಮಕ ಒಂದು ಊರ್ಜೆಗಳು. ಏನು ನೀವು ಪದೇ ಪದೇ ಜಗಳ ಆಡೋದು, ಒಬ್ರನ್ನೊಬ್ರು ದೂರ್ಕೊಳ್ಳೋದು, ಒಬ್ರನ್ನೊಬ್ರು ತೆಗಳ್ಕೊಳ್ಳೋದು ಮಾಡ್ತಾ ಇದ್ದೀರಲ್ಲ, ಅದು ನೆಗೆಟಿವ್ ಎನರ್ಜಿ. ಅಂದರೆ ಇನ್ನೊಬ್ಬರ ನೇರ ಟಾಕ್ಸಿಕ್ ಎನರ್ಜಿ ಪ್ರಭಾವ ನಿಮ್ಮ ಮೇಲೆ ನೀವು ಬೀರಿಸ್ಕೊಂಡಿದ್ದೀರ, ತುಂಬಿಕೊಂಡಿದ್ದೀರ. ಇಂತಹ ಸಮಯದಲ್ಲಿ ಹೊರಗಿನ ಮೋಹ ಹೆಚ್ಚಾಗೋದು, ಮನೆಗಿಂತ ಹೊರಗೆ ಇರೋದು ಎಷ್ಟೋ ಮೇಲು, ಇಲ್ಲ ಬೇರೆಯವರ ಸಹವಾಸ ಇಷ್ಟ, ಮನೆಯವ್ರ ಸಹವಾಸ ಸರಿ ಇಲ್ಲ ಅಂದ್ಕೊಳ್ಳೋದು ಆಗೋದು ಇಂಥ ನೆಗೆಟಿವ್ ಎನರ್ಜಿಯಿಂದಲೇ. ನೀವು ಅವರ ವಿರುದ್ಧ ಎಷ್ಟು ಸಕಾರಾತ್ಮಕ ಒಂದು ಎನರ್ಜಿಯನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಹೋಗ್ತಾರೋ ಅವ್ರು ಮತ್ತೆ ನಿಮ್ಮ ಕಡೆ ಆಕರ್ಷಣೆ ಆಗ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಸಮಸ್ಯೆಗೆ ಪರಿಹಾರ ಇಲ್ಲ ಅಂತಲ್ಲ, ಸಮಸ್ಯೆಗೆ ಪರಿಹಾರ ಇದೆ. ಆ ಸಮಸ್ಯೆಗೆ ಪರಿಹಾರ, ಮೊದಲ ಪರಿಹಾರ ನಿಮ್ಮ ಆತ್ಮವಿಶ್ವಾಸ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರೋ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಬೇರೆಯವ್ರ ಮೇಲೆ ಮೋಹ ಬೆಳೆಸ್ಕೊಂಡಿದ್ದಾರೆ, ಮೂರನೇ ವ್ಯಕ್ತಿ ನಿಮ್ಮ ಮಧ್ಯೆ ಬಂದಿದ್ದಾರೆ, ಈ ರೀತಿಯೆಲ್ಲ ಒಂದು ತಲ್ಲಣದಲ್ಲಿ, ದುಃಖದಲ್ಲಿ, ದುರ್ಬಲತೆಯಲ್ಲಿ, ಒತ್ತಡದಲ್ಲಿ ನೀವಿದ್ದೀರಾ, ಚಿಂತೆಯಲ್ಲಿ ಮುಳುಗ್ಬಿಟ್ಟಿದ್ದೀರಾ, ಅದರಿಂದ ಹೊರಗೆ ಬರೋಕ್ಕಾಗೋದಿಲ್ಲ. ನೀವು ಎಲ್ಲಿಂದ ಹೊರಗೆ ಬರೋಕ್ಕಾಗೋದಿಲ್ವೋ ಆ ಸಂಬಂಧದಿಂದ ಅವರು ಕೂಡ ಹೊರಗೆ ಬರೋಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನೀವು ನಿಮ್ಮ ಗಂಡ ಆಗಿರ್ಬೋದು, ಇಲ್ಲಿ ಯಾವುದೇ ರೀತಿ ಸಂಬಂಧದಲ್ಲಾಗಿರ್ಬೋದು, ಅವರು ನಿಮ್ಮನ್ನು ಬಿಟ್ಟು ಹೊರಗೆ ಹೋಗಿದ್ದಾರೆ, ಮೂರನೇ ವ್ಯಕ್ತಿ ಹತ್ರ ಹೋಗಿದ್ದಾರೆ ಅಂದರೆ ನೀವು ನಿಮ್ಮ ಮನೆಯವರ ಬಗ್ಗೆ ಬಹಳ ಸಕಾರಾತ್ಮಕ ಆಲೋಚನೆಗಳನ್ನು ಮಾಡಬೇಕು. ಅವರು ಮರಳಿ ಬರ್ತಾರೆ, ಎಲ್ಲ ರೀತಿಲೂ ಸರಿಯಾಗತ್ತೆ, ನಮ್ಮ ಜೀವನ ಮೊದಲಿನಂತಾಗತ್ತೆ, ನಾವು ಮತ್ತೆ ಸಂತೋಷದಿಂದ ಇರ್ತೀವಿ ಅನ್ನೋ ರೀತಿಲಿ ನೀವು ಭರವಸೆಯನ್ನು ಮೂಡಿಸ್ಕೊಂಡು ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಭಗವಂತನ ಮೊರೆಯನ್ನು ಹೋಗಬೇಕು. ಆಗ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ರೀತಿಲೂ ಸಕಾರಾತ್ಮಕ ಎನರ್ಜಿನ ಮೊದಲು ನೀವು ತುಂಬಿಕೊಳ್ಬೇಕು. ಇದೊಂದು ಟೆಕ್ನಿಕ್ ಅಷ್ಟೇ, ನೀವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಖಿನ್ನತೆಗೆ ಜಾರ್ತಾ ಇದ್ದೀರಿ, ಇನ್ನೇನೂ ಸರಿ ಆಗೋದೇ ಇಲ್ಲ, ಮುಗಿದೋಯ್ತು ನನ್ನ ಜೀವನ ಅನ್ನೋ ರೀತಿಲಿ ನೀವು ಅಂದ್ಕೊಳ್ತಾ ಇದ್ದೀರಾ. ಹಾಗಾಗಿ ಇಲ್ಲಿ ನಿಮ್ಮಿಂದ ಯಾವುದೇ ರೀತಿ ಸಾಧನೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ವಿಚಾರ ರೆಸಿನೇಟ್ ಆಗ್ತಾ ಇದೆ. ಅಂದರು ಅದು ಸಂಬಂಧಗಳ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಕೆಲಸ ಕಳ್ಕೊಂಡಿದ್ದ ವಿಚಾರದಲ್ಲಿ ಆಗಿರ್ಬೋದು, ಮಕ್ಕಳ ವಿಚಾರದಲ್ಲಿ ಆಗಿರ್ಬೋದು, ಮದುವೆ ವಿಚಾರದಲ್ಲಿ ಆಗಿರ್ಬೋದು, ಇನ್ನು ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆ ವಿಚಾರದಲ್ಲೇ ಆಗಿರ್ಬೋದು, ನೀವೇ ಅಂದ್ಕೊಂಡು ಬಿಟ್ಟಿದ್ದೀರ ಅದು ಆಗೋದೇ ಇಲ್ಲ, ಕಾಯಿಲೆ ಸರಿ ಆಗೋದೇ ಇಲ್ಲಂತೆ, ನನಗೆ ಯಾರೋ ಹೇಳಿಬಿಟ್ಟಿದ್ದಾರೆ ಅಂತ ಹೇಳಿ ನೀವು ಒಪ್ಕೊಂಡ್ಬಿಟ್ಟಿದ್ದೀರಾ, ನಿಮ್ಮ ಮನಸ್ಸಿಗೆ ಅದನ್ನು ಮನದಟ್ಟು ಮಾಡಿಸ್ಬಿಟ್ಟಿದ್ದೀರಾ. ಹಾಗಾಗಿ ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ನಿಮಗೆ. ಆದರೆ ಭಗವಂತ ಹೇಳ್ತಾ ಇದ್ದಾರೆ, ನೀನು ಪ್ರಾಮಾಣಿಕ ಪ್ರಯತ್ನವನ್ನು ಪಡು, ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಪಡು, ನಾನು ನಿನ್ನಲ್ಲಿರುವ ನೆಗೆಟಿವ್ ಎನರ್ಜಿಯನ್ನು ಹೀರ್ಕೊಳ್ತೀನಿ ಅನ್ನೋ ರೀತಿಲಿ ಬಾಬಾ ನಿಮ್ಮ ಮುಂದೆ ಬಂದಿದ್ದಾರೆ. ಅಂದರೆ ಒಂದು ಒಳ್ಳೆಯದನ್ನು ಆಕರ್ಷಣೆ ಮಾಡು, ಕೆಟ್ಟದ್ದು ತನ್ನಿಂದ ತಾನೇ ಹಿಂದೆ ಸರಿಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದಕ್ಕೆ ನೀವು ಅವಾಗವಾಗ ಈ ರೀತಿ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ, ಮಂದಿರಕ್ಕೆ ಹೋಗೋದ್ರಿಂದ ಖಂಡಿತ ಅದು ರಿಮೂವ್ ಆಗುತ್ತೆ. ಹಾಗೆ ದಾನ ಧರ್ಮದ ಸೇವೆಯಿಂದ ಕೂಡ ಅದು ರಿಮೂವ್ ಆಗುತ್ತೆ ಅನ್ನೋದು ಇಲ್ಲಿ ಮಹತ್ತರ ವಿಚಾರ. ಅಂದರೆ ಒಂದು ಪ್ರಾಣಿಗೆ, ಒಂದು ಪಕ್ಷಿಗೆ ಆಹಾರವನ್ನು ಕೊಡ್ತೀರಾ, ನೀರನ್ನು ಕೊಡ್ತೀರಾ, ನಿಸ್ಸಹಾಯಕರ ಸೇವೆ ಮಾಡ್ತೀರಾ, ಪ್ರಕೃತಿಯನ್ನು ಕಂಡು ನಮಸ್ಕಾರ ಮಾಡ್ತೀರಾ, ಪ್ರಕೃತಿಗೆ ನಿಮ್ಮ ಕೈಲಾದ ಸಹಾಯ ಮಾಡ್ತೀರಾ, ಇದೆಲ್ಲದೂ ಕೂಡ ನಿಮ್ಮಲ್ಲಿರುವ ಒಂದು ಟಾಕ್ಸಿಕ್ ಎನರ್ಜಿನ ಹೊರಹಾಕುತ್ತೆ. ಯಾಕಂದರೆ ಅವುಗಳ ಬ್ಲೆಸ್ಸಿಂಗ್ ಕೂಡ ನಿಮಗೆ ಆಯಾ ಸಮಯದಲ್ಲಿ ಸಿಗ್ತಾ ಹೋಗೋದ್ರಿಂದ ನಿಮ್ಮಲ್ಲಿರುವ ಟಾಕ್ಸಿಕ್ ಎನರ್ಜಿ ತನ್ನಿಂದ ತಾನೇ ರಿಮೂವ್ ಆಗ್ತಾ ಹೋಗುತ್ತೆ. ಅಂದರೆ ಹಾಗೆ ಇಂತಹ ಒಳ್ಳೊಳ್ಳೆಯ ಸೇವೆಗಳಿಂದ, ಪ್ರಾಮಾಣಿಕ ಪ್ರಯತ್ನದಿಂದ, ಆತ್ಮವಿಶ್ವಾಸದಿಂದ ಈ ರೀತಿಯ ಒಂದು ಗುಣಗಳನ್ನು ಬೆಳೆಸ್ಕೊಂಡು ಒಳ್ಳೆಯ ಉದ್ದೇಶದ ಕರ್ಮಗಳತ್ತ ನೀವು ಎಷ್ಟು ಸಾಕ್ತಾ ಹೋಗ್ತೀರೋ, ನಿಮ್ಮ ಮೇಲೆ ಯಾವುದೇ ರೀತಿ ಗ್ರಹ ದೋಷ ಪರಿಣಾಮ ಬೀರಿದೆ ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಕೆಲವರು ಭಯ ಪಡ್ತಾ ಇದ್ದಾರಲ್ಲ, ಅದು ರಾಹುಕೇತು ದಶೆ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಗ್ರಹಗಳ ಒಂದು ವ್ಯತ್ಯಾಸದಿಂದ ನನ್ನ ಜೀವನದಲ್ಲಿ ಒಂದು ಸಮಸ್ಯೆಗಳು ಉಲ್ಬಣ ಆಗಿದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆ ಸಮಸ್ಯೆಗಳು ಉಲ್ಬಣ ಆಗೋದನ್ನು ತಡಿಲಿಕ್ಕಾಗೋದಿಲ್ಲ. ಅದೇನಿರುತ್ತೋ ಕರ್ಮಕ್ಕನುಸಾರವಾಗಿ ಆ ಗ್ರಹ ದೋಷಗಳು, ಆ ಗ್ರಹಗಳು ತಮ್ಮ ಒಂದು ಪರಿಣಾಮವನ್ನು ಬೀರಿಯೇ ಬೀರ್ತವಿಲ್ಲ ಅಂತಲ್ಲ. ಅದು ಶನಿ ಗ್ರಹ ಆಗಿರ್ಬೋದು, ಗುರುಗ್ರಹ ಆಗಿರ್ಬೋದು, ಇನ್ಯಾವುದೇ ರೀತಿ ಗ್ರಹಗಳಾಗಿರ್ಬೋದು, ನಿಮ್ಮ ಮೇಲೆ ಜಾತಕದ ಅನುಗುಣವಾಗಿ ಒಂದು ಪ್ರಭಾವವನ್ನು ಕಾಲ ಕಾಲಕ್ಕೆ ತಕ್ಕ ಹಾಗೆ ಬೀರ್ತವೆ. ಆದರೆ ಕಾಲ ಕಾಲಕ್ಕೆ ತಕ್ಕ ಹಾಗೆ ನೀವು ಯಾವ ರೀತಿ ಬೀಜವನ್ನು ನಿಮ್ಮ ಮನಸ್ಸಲ್ಲಿ, ನಿಮ್ಮ ವ್ಯಕ್ತಿತ್ವದ ಮೂಲಕ, ಕರ್ಮಗಳ ಉದ್ದೇಶದ ಮೂಲಕ ಬಿತ್ತುತ್ತಾ ಹೋಗ್ತೀರೋ ಆ ಬೀಜಗಳ ಆಧಾರದ ಮೇಲೆ ಫಲ ನಿರ್ಧಾರ ಮಾಡಿ ಆ ಗ್ರಹಗಳು ಕೂಡ ನಿಮ್ಮ ಮೇಲೆ ಆ ಪ್ರಭಾವವನ್ನು ತಗ್ಗಿಸ್ತವೆ. ಏನಾಗಬೇಕೋ ಗ್ರಹಗಳ ದೋಷದಿಂದ ಅದು ಹಾಗೇ ಆಗತ್ತೆ. ಆದರೆ ಸತ್ತೋಗಬೇಕು ಅಂತ ಇದ್ದವರು ಬದುಕಲಿಕ್ಕೆ ಅವಕಾಶ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ರೆ. ಕಾಲೇ ಮುರಿದು ಹೋಗಬೇಕು ಅಂತ ಇದ್ದವರಿಗೆ ಕಾಲು ಮುರಿಯೋದಿಲ್ಲ, ಕಾಲಲ್ಲಿ ಸ್ವಲ್ಪ ಏನೋ ಗಾಯ ಆಗ್ಬಿಡತ್ತೆ ಅನ್ನೋ ರೀತಿಲಿ ಗ್ರಹಗಳ ವ್ಯತ್ಯಾಸ ಒಂದು ಒಳ್ಳೆಯ ರೀತಿಲಿ ಪರಿಣಾಮಕಾರಿಯಾದ ಒಂದು ಪರಿಣಾಮವನ್ನು ಬೀರುತ್ತೆ ಅನ್ನೋ ರೀತಿಲಿ. ಅಂದರೆ ಇವೆಲ್ಲ ರೀತಿಯ ಸೇವೆಗಳು ಕೂಡ ನಿಮ್ಮನ್ನು ಒಂದಲ್ಲ ಒಂದು ರೀತಿಲಿ ಉಳಿಸ್ತವೆ ಅನ್ನೋದು ಕೂಡ ಇಲ್ಲಿ ಒಂದು ಪರಿಹಾರ ಆಗಿದೆ.
ಒಳ್ಳೆಯ ಗುಣಗಳು ಎಲ್ಲಿರ್ತವೋ ಅಲ್ಲಿ ನಕಾರಾತ್ಮಕತೆ ಅನ್ನೋದು ಇರೋದಿಲ್ಲ, ಜೀವಿಸೋದಿಲ್ಲ ಅದು. ಹಾಗಾಗಿ ನಿಮ್ಮಲ್ಲಿ ನೀವು ಎಷ್ಟು ಸಕಾರಾತ್ಮಕತೆಯನ್ನು ತುಂಬಿಸ್ಕೊಳ್ಳುವಂಥ ವಿಚಾರಗಳನ್ನು, ಉದ್ದೇಶಗಳನ್ನು ಹೊಂದುತ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ನೀವು ಒಂದು ಬದಲಾವಣೆಯನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರ ಉಪದೇಶಗಳಂತೆ, ಹಾಗಾಗಿ ಬಾಬಾರವರ ಉಪದೇಶಗಳೇ ಆಗಿದ್ದಾವೆ ನಿಮ್ಮಲ್ಲಿ ಮೊದಲು. ಹಾಗಾಗಿ ಅವರು ಮೊದಲು ನಿಮಗೆ ಶಿಕ್ಷಣ ಕೊಡ್ತಾರೆ, ಕರ್ಮವನ್ನು ಯಾವ ರೀತಿ ಮಾಡಬೇಕು, ಕರ್ಮದ ಉದ್ದೇಶ ಯಾವ ರೀತಿ ಇರಬೇಕು ಅಂತೇಳಿ. ಹಾಗಾಗಿ ಅವರು ಮೊದಲು ನಿಮ್ಮಿಂದ ಸೇವೆಯನ್ನು ಮಾಡಿಸ್ಕೊಳ್ತಾರೆ. ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿಸೋದಾಗಿರ್ಬೋದು, ಪ್ರಕೃತಿ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಸೇವೆ ಆಗಿರ್ಬೋದು, ಈ ರೀತಿ ಸೇವೆಯನ್ನು ಮಾಡಿ ನಿಮ್ಮಲ್ಲಿರುವ ಏನು ಒಂದು ವಿಷಕಾರಿ ಎನರ್ಜಿಯನ್ನು ರಿಮೂವ್ ಮಾಡ್ತಾರೆ. ಅದು ಶತ್ರುಗಳದ್ದೇ ಆಗಿರ್ಬೋದು, ಇನ್ಯಾರದ್ದೇ ಆಗಿರ್ಬೋದು, ಅವೆಲ್ಲ ಎನರ್ಜಿ ಈ ಸಮಯದಲ್ಲಿ ನಿಮ್ಮಿಂದ ರಿಮೂವ್ ಆಗ್ತಾ ಇದೆ. ಅದಕ್ಕೋಸ್ಕರನೇ ಬಾಬಾ ಹೇಳೋದು, ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗು ಅಂತೇಳಿ. ಯಾಕಂದರೆ ಅವ್ರ ಹತ್ರ ಹೋದಾಗ, ಇಲ್ಲ ದೇವರ ಪೂಜೆ ಮಾಡಿದಾಗ, ವ್ರತ ಕೈಗೊಂಡಾಗ ಏನಾದರೂ ಅವಘಡಗಳು ನಡೆದು ನೀವು ಹಿಂದೆ ಸರಿದು ಬಿಡ್ತೀರಿ, ಅಯ್ಯೋ ಇದನ್ನು ಮಾಡಿದ್ದಕ್ಕೆ ಇದು ಹೀಗಾಯಿತು ಅಂತೇಳಿ ಕೈ ಬಿಡಬೇಕು ಅಂತಲೇ ಟಾಕ್ಸಿಕ್ ಎನರ್ಜಿ ನಿಮ್ಮ ಮೇಲೆ ನೇರವಾದ ಪ್ರಭಾವ ಬೀರಿ ಈ ರೀತಿ ಒಂದು ವ್ಯತ್ಯಾಸಗಳನ್ನು ಮಾಡಿಸಿರತ್ತೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಒಳ್ಳೇದು ಯಾವತ್ತಿದ್ರೂ ಒಳ್ಳೇದೇ. ದೀಪಾರಾಧನೆ ಆಗಿರ್ಬೋದು, ಒಂದು ದೀಪವನ್ನು ಬೆಳಗಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ಒಂದು ನಾಮಸ್ಮರಣೆಯನ್ನು ಮಾಡ್ತಿದ್ದೀರಾ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿ ಭಗವಂತನ ಎದುರಿಗೆ ಮಂಡಿ ಊರಿ ಒಂದು ನಮಸ್ಕಾರವನ್ನು ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಇಲ್ಲ ಅಂದರೆ ನೀವೊಂದು ದಾನ ಧರ್ಮದ ಸೇವೆಯನ್ನು ಮಾಡ್ತಿದ್ದೀರಾ, ಇವೆಲ್ಲವೂ ಕೂಡ ಒಂದು ಸಕಾರಾತ್ಮಕ ಒಳ್ಳೆಯ ಎನರ್ಜಿ. ಇದು ನಿಮ್ಮಲ್ಲಿ ಎಷ್ಟು ತುಂಬ್ತಾ ಹೋಗುತ್ತೋ ಅಷ್ಟೇ ನಕಾರಾತ್ಮಕತೆ ನಿಮ್ಮಿಂದ ರಿಮೂವ್ ಆಗುತ್ತೆ ಅನ್ನೋದು ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಇದರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ದೃಢ ನಿರ್ಧಾರದಿಂದ ಹಿಂದೆ ಸರಿಬೇಡ್ರಿ. ನೀವೇನು ಈ ವಿಚಾರದಲ್ಲಿ ಮುಂದೆ ಹೋಗ್ತಾ ಇದ್ದೀರಲ್ಲ, ಖಂಡಿತ ಅದು ಸರಿಯಾದ ತೀರ್ಮಾನ ಆಗಿದೆ. ನೀವು ಹೋಗ್ರಿ, ಹೋಗ್ತಾ ಹೋಗ್ತಾ ಜೀವನ ಬದಲಾವಣೆ ಆಗುತ್ತೆ. ಯಾರೂ ಕೂಡ ಕಸಿದುಕೊಳ್ಳಲಾಗದಂಥ ಪುಣ್ಯ ಸಂಪಾದನೆಯ ದಾರಿಯನ್ನೇ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಮುಂದೆ ಹೋಗ್ರಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂಥ ಸಣ್ಣ ಪುಟ್ಟ ವ್ಯತ್ಯಾಸಗಳಾದಾಗ ಯಾವುದಕ್ಕೂ ಕೂಡ ಹೆದರೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಪರಿಹಾರ ಇಲ್ಲದ ಸಮಸ್ಯೆಗಳು ಯಾವುದೂ ಇಲ್ಲ, ಎಲ್ಲದಕ್ಕೂ ಪರಿಹಾರ ಇದ್ದೇ ಇರುತ್ತೆ. ನೀವು ಎಳ್ಳೆಣ್ಣೆ ಇಲ್ಲವೇ ಸಾಸಿವೆ ಎಣ್ಣೆಯ ದೀಪವನ್ನು ಮನೆಯಲ್ಲಿ ಹಣತೆಯಲ್ಲಿ, ಒಂದು ಪುಟ್ಟ ಹಣತೆಯಲ್ಲಿ ರಾತ್ರಿ ಮಲಗೋದಕ್ಕಿಂತ ಮೊದಲು ಒಂದು TV ಹಾಲಲ್ಲಿ ಬೆಳಗಿಸಿಟ್ಟು ಮಲಗಿ. ಅಂದರೆ ಈ ಎಳ್ಳಿಗಾಗಿರ್ಬೋದು, ಈ ಸಾಸಿವೆಗಾಗಿರ್ಬೋದು ನೆಗೆಟಿವ್ ಎನರ್ಜಿನ ಹೀರಿಕೊಳ್ಳುವ ಮಹತ್ತರ ಶಕ್ತಿಯ ಗುಣಗಳಿದೆ. ಇದು ಕೂಡ ಒಂದು ಪ್ರಕೃತಿ ದತ್ತ ಕೊಡುಗೆಯೇ ಆಗಿದೆ. ಅಂದರೆ ನಮ್ಮಲ್ಲೂ ಆತ್ಮಶಕ್ತಿ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ಅದ್ರ ಜೊತೆಗೆ ನಮ್ಮ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿ ಕೊಡುವ ಪದಾರ್ಥಗಳ ಪರಿಚಯವೂ ನಮಗಿರಬೇಕು, ಅದರ ಉಪಯೋಗವನ್ನು ನಾವು ಮಾಡಬೇಕು. ಹಾಗೆ ಗುರುವಿನ ಪಾದಗಳಲ್ಲಿ, ಭಗವಂತನ ಪಾದದಲ್ಲಿ ದೃಢವಾದ ವಿಶ್ವಾಸವಿಟ್ಟು ಜೀವನದಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಪ್ರಾಮಾಣಿಕ ಪ್ರಯತ್ನದ ಹೋರಾಟ ನಾವೇ ಸ್ವತಃ ಮಾಡಬೇಕು. ನಮ್ಮ ಸುತ್ತ ಇರುವ ಒಂದು ನೆಗೆಟಿವ್ ಎನರ್ಜಿಯನ್ನಾಗಿರ್ಬೋದು, ಜನರನ್ನಾಗಿರ್ಬೋದು ನಾವು ಹತೋಟಿಯಲ್ಲಿ ಇಡಲಿಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಮನಸ್ಸನ್ನು ನಾವು ಎಲ್ಲಿಯವರೆಗೂ ಹತೋಟಿಯಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ವೋ, ದುರ್ಬಲತೆಗೆ ಜಾರ್ತೀವೋ, ಖಿನ್ನತೆಗೆ ಜಾರಿಸ್ತೀವೋ, ಚಿಂತೆಗೆ ಜಾರಿಸ್ತೀವೋ, ಇಲ್ಲ ನನ್ನಿಂದ ಆಗೋದೇ ಇಲ್ಲ, ಎಲ್ಲರೂ ಕೂಡ ನನ್ನ ಮೇಲೆ ಕೆಟ್ಟ ಪ್ರಭಾವ ಬೀರಿದ್ದಾರೆ, ಮಾಟ ಮಂತ್ರ ಮಾಡಿಸಿದ್ದಾರೆ, ಇಲ್ಲ ನನ್ನ ಮೇಲೆ ಹಗೆ ಸಾಧಿಸ್ತಾ ಇದ್ದಾರೆ, ನನ್ನ ಹೊಡೆದು ಸಾಯಿಸಬೇಕು ಅಂತ ಹೇಳಿ ಅನ್ಕೊಂಡಿದ್ದಾರೆ, ಹುನ್ನಾರ ನಡೆಸಿದ್ದಾರೆ ಅಂತೇಳಿ ನೀವು ಎಲ್ಲಿಯವರೆಗೂ ದುರ್ಬಲತೆಗೆ ಜಾರ್ತೀರೋ ಅಲ್ಲಿಯವರೆಗೂ ನೀವು ಕುಗ್ತಾನೆ ಹೋಗ್ತೀರಾ. ಯಾವಾಗ ನೀವು ಎದುರಿಸಿ ನಿಲ್ತೀರಾ ನೋಡಿ, ಅಂದರೆ ಒಂದು ಮಾತಿದೆ ಗೊತ್ತಾ, ಬಗ್ಗಿದ್ರೆ ಜುಟ್ಟು ಹಿಡಿತಾರೆ, ಎದ್ರೆ ಕಾಲು ಹಿಡಿತಾರೆ ಅಂತೇಳಿ. ಆ ಮಾತನ್ನು ಆತ್ಮವಿಶ್ವಾಸದಿಂದ ತಗೊಂಡು ಯಾವಾಗ ನೀವು ಎದುರಿಸಿ ನಿಲ್ತೀರ ನೋಡ್ರಿ, ಆ ಎಲ್ಲ ಶಕ್ತಿಗಳು ನಿಮ್ಮಿಂದ ಹಿಂದೆ ಸರಿತಾ ಹೋಗ್ತವೆ, ರಿಮೂವ್ ಆಗ್ತಾ ಹೋಗ್ತವೆ. ಯಾಕಂದರೆ ನಿಮ್ಮ ಧೈರ್ಯ, ನಿಮ್ಮ ಆತ್ಮವಿಶ್ವಾಸದ ಮುಂದೆ ಯಾವುದೂ ಕೂಡ ನಿಲ್ಲೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ನಿಮ್ಮಿಂದ ಒಳ್ಳೆಯ ಕರ್ಮದ ಉದ್ದೇಶಗಳ ಸೇವೆಯನ್ನು ಮಾಡಿಸಿ ಅವರು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು, ಶಕ್ತಿಯನ್ನು, ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿನ ತುಂಬಿಸ್ತಾ ಇದ್ದಾರೆ. ನಿಮ್ಮ ಸುತ್ತ ಇರುವ ಒಂದು ಟಾಕ್ಸಿಕ್ ಎನರ್ಜಿ, ವಿಷಕಾರಿ ಎನರ್ಜಿಯನ್ನು ದೂರ ಮಾಡ್ಕೊಳ್ಳೋಕೆ ಒಂದು ದಾರಿ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಅಸಾಧ್ಯ ಅನ್ನೋದು ಏನೂ ಇಲ್ಲ, ಎಲ್ಲವೂ ಸಾಧ್ಯ. ನೀವು ಅದನ್ನು ಅಸಂಭವ ಅಂತ ಅಂದ್ಕೊಂಡಾಗ ಎಲ್ಲವೂ ಅಸಂಭವವಾಗಿ ಕಾಣುತ್ತೆ. ಸಂಭವ, ನಾನು ಮಾಡಬಲ್ಲೆ, ಈ ಜಗತ್ತು ನನ್ನದಾಗಿದೆ, ನಾನು ಇಲ್ಲಿ ಸೃಷ್ಟಿ ಆಗಿದ್ದೀನಿ ಅಂದರೆ ಖಂಡಿತ ಯಾವುದೋ ಒಂದು ಕಾರಣಕ್ಕೆ ಸೃಷ್ಟಿಯಾಗಿದ್ದೀನಿ, ನಾನು ಯಾಕೆ ಹೇಡಿ ಥರ ಬದುಕಬೇಕು, ಮನುಷ್ಯರಿಂದನೇ ತಪ್ಪಾಗೋದು, ಅದೇ ರೀತಿ ತಪ್ಪುಗಳು ನನ್ನಿಂದ ಆಗಿದ್ದಾವೆ. ಒಂದೇ ಸಾರಿ ಹುಟ್ಟಿದ ಮಗು ಎದ್ದು ನಿಂತು ಎಲ್ಲ ರೀತಿ ಜೀವನ ನಡೆಸೋದಿಲ್ಲ, ಅದು ಏಳು ಬೀಳುಗಳೊಂದಿಗೆ ನಡಿಬೇಕಾಗತ್ತೆ, ಪಾಠಗಳನ್ನು ಕಲಿಬೇಕಾಗತ್ತೆ, ಜೀವನದ ಸಂಪರ್ಕಕ್ಕೆ ಬರಬೇಕಾಗತ್ತೆ. ಅದೇ ರೀತಿ ನನ್ನ ಜೀವನದಲ್ಲೂ ಕೆಲವು ಏಳು ಬೀಳುಗಳಾಗಿವೆ. ಹಾಗೆ ನಾನು ಕೂಡ ಕೆಲವು ತಪ್ಪುಗಳನ್ನು ಮಾಡಿದ್ದೀನಿ, ಅವುಗಳನ್ನು ತಿದ್ಕೊಂಡು ನಡೆಯುವ ಪ್ರಯತ್ನವನ್ನು ಮಾಡಿದಾಗ ಭಗವಂತ ನಮಗೆ ಒಲಿತಾನೆ. ಭಗವಂತ ನಮ್ಮನ್ನು ಅವರ ಶರಣದಲ್ಲಿ ತಗೊಂಡು ನಮಗೊಂದು ಒಳ್ಳೆಯ ರೀತಿಯಲ್ಲಿ ತಿರುವನ್ನು ಕೊಡ್ತಾರೆ, ಅವಕಾಶವನ್ನು ಕೊಡ್ತಾರೆ ಅಂತ ಹೇಳಿ ನೀವು ನಂಬ್ತಿರಲ್ಲ, ಆಗ ನೀವು ನಿಜವಾದ ಜೀವನವನ್ನು ಕಂಡುಕೊಳ್ತೀರಾ. ಈ ರೀತಿ ಅನುಭವದೊಂದಿಗೆ ಈಗ ಕೆಲವರು ಸಾಕ್ತಾ ಇದ್ದೀರಾ. ಖಂಡಿತ ಬಾಬಾರವರ ಊದಿಯ ಪ್ರಯೋಗ ಮಾಡ್ತಾ ಇದ್ದೀರಾ. ಇದರಿಂದ ಎಮೋಷನಲ್ ಹಾಗೂ ಫಿಸಿಕಲ್ ಪ್ರಾಬ್ಲಮ್ಸ್ಗಳು ನಿಮ್ಮ ಜೀವನದಿಂದ ರಿಮೂವ್ ಆಗ್ತಾ ಇದ್ದಾವೆ. ಖಂಡಿತ ನೀವು ಮಾಡ್ತಾ ಇರುವ ಸೇವೆ, ದಾನ, ಧರ್ಮದಿಂದ ಕೂಡ ನಿಮ್ಮ ಜೀವನದಲ್ಲಿರುವ ನೆಗೆಟಿವ್ ಎನರ್ಜಿ ಕೂಡ ದೂರವಾಗ್ತಾ ಇದ್ದಾವೆ. ಹಾಗೆ ಸಂತೋಷ ಅನ್ನೋದು, ನೆಮ್ಮದಿ ಅನ್ನೋದು ನಿಮ್ಮನ್ನು ಆವರಿಸ್ತಿದೆ. ಕೆಲವರಿಗೆ ಇನ್ನು ಚಿಕ್ಕ ವಯಸ್ಸಿನವರ ಪ್ರಾರ್ಥನೆ ಏನಿರುತ್ತಲ್ಲ, ಅದು ಸ್ವಲ್ಪ ಆತುರತೆಯಿಂದ ಕೂಡಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾದೆ. ಅಂದರೆ ಅವ್ರಿಗೆ ಏನು ನೋಡ್ತಾ ಇದ್ದಾರೋ, ಏನು ಜೀವನದಲ್ಲಿ ಒಂದು ಪ್ರೀತಿಯನ್ನು ಪಡ್ಕೊಂಡಿದ್ದಾರೋ ಅದು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರೆ. ಆ ವಯಸ್ಸೇ ಆಗಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಕೆಲವು ಪಾಠಗಳನ್ನು, ಯಾವುದು ಸರಿ ಯಾವುದು ತಪ್ಪು, ಯಾವ ರೀತಿ ಮುಂದುವರಿಬೇಕು, ಯಾವುದರಲ್ಲಿ ಮುಂದುವರೆದರೆ ಸರಿ ಅನ್ನೋ ರೀತಿಲಿ ಕೆಲವು ಪಾಠಗಳನ್ನು ಸ್ವಲ್ಪ ನಿಯಂತ್ರಣದಲ್ಲಿಟ್ಟು ಅರಿವು ಮೂಡಿಸ್ತಾ ಇದ್ದಾರೆ ಬಾಬಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಯಾಕಂದರೆ ಒಂದು ಪ್ರೀತಿಯನ್ನು ಅರಸಿ ಹೋಗ್ತಾ ಇದ್ದೀರಾ ಅಂದರೆ ನೀವು ಕೂಡ ಒಂದು ಕರ್ಮವನ್ನು ಕ್ರಿಯೇಟ್ ಮಾಡಿಯೇ ಮುಂದೆ ಸಾಗ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಯಾವ ರೀತಿ ಅಂದರೆ ಅದರ ಹಿಂದೆ ನಿಮ್ಮನ್ನು ಪ್ರೀತಿಸುವವರಿಗೆ ನೋವು ಕೊಟ್ಟು ಹೋಗ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ನಿಮ್ಮ ತಂದೆ ತಾಯಿ ಸಾಕಿ ಬೆಳೆಸಿದವರಿಗೆ ನೋವು ಕೊಟ್ಟು ನೀವು ಪ್ರೀತಿಯ ವಿಚಾರದಲ್ಲಿ ಮುಂದುವರಿತಿದ್ದೀರಾ. ಅದು ಗಂಡೇ ಆಗಿರ್ಬೋದು, ಹೆಣ್ಣೆ ಆಗಿರ್ಬೋದು ಅಲ್ವಾ, ಆ ವಿಚಾರ ರೆಸೊನೇಟ್ ಆಗ್ತಿದೆ. ಹಾಗಾಗಿ ಕೆಲವರು ಮನಸ್ಸಿಗೆ ನೋವು ಕೊಡ್ತಾ ಇದ್ದೀರಾ ಅಂದರೆ ಅಲ್ಲಿ ನಿಮಗೂ ಕರ್ಮಕ್ಕನುಸಾರವಾಗಿ ಸ್ವಲ್ಪ ನೋವು ಸಿಗಲೇಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಡೆತಡೆಗಳು ಉಂಟಾಗ್ತಾ ಇದೆ. ನೋವಿನ ಹಿಂದೆ ತಂದೆ ತಾಯಿಯ ಬ್ಲೆಸ್ಸಿಂಗ್ ಕೂಡ ಇದೆ. ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ಹೇಳಿ ಅವ್ರು ಏನು ಪಾಲನೆ ಪೋಷಣೆ ಮಾಡಿ ನಿಮ್ಮ ಬಗ್ಗೆ ಒಂದು ಕನಸು ಕಂಡು ಬೆಳೆಸಿರ್ತಾರಲ್ಲ, ಆ ಎನರ್ಜಿ, ಒಂದು ಸಕಾರಾತ್ಮಕ ಎನರ್ಜಿ ನಿಮಗೆ ಮುಂದೆ ಜೀವನದಲ್ಲಿ ತುಂಬ ರಕ್ಷಣೆ ನೀಡುತ್ತೆ ಅನ್ನೋ ರೀತಿಲಿ ಕೂಡ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ಯೋಚನೆ ಮಾಡಿ ತೀರ್ಮಾನವನ್ನು ತಗೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಯಾಕಂದರೆ ಬುದ್ಧಿಯನ್ನು ಕೊಟ್ಟಿದ್ದೀನಿ, ವಿಧಿ ಪ್ರಕಾರ ನಿಮ್ಮ ಜೀವನದಲ್ಲಿ ಏನಾಗಬೇಕು ಅದು ಹಾಗೇ ತೀರತ್ತೆ, ಇಲ್ಲ ಅಂತಲ್ಲ. ಖಂಡಿತ ನಿಮ್ಮ ಭಾಗ್ಯದಲ್ಲಿ ಏನಿದೆಯೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಅದನ್ನು ಪಡ್ಕೊಳ್ಳುವ ದಾರಿ ಇದೆಯಲ್ಲ, ಕಂಡುಕೊಳ್ಳುವ ದಾರಿ, ಅದರಲ್ಲಿ ಸ್ವಲ್ಪ ಒಂದು ಸೌಮ್ಯತೆ ಇರಲಿ, ನಮ್ರತೆ ಇರಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಭಾಗ್ಯದಲ್ಲಿ ಏನಿಲ್ಲ ಅಲ್ಲ, ಅದನ್ನು ನೀವು ಎಷ್ಟು ಪಡ್ಕೊಳ್ಬೇಕು ಅಂತೇಳಿ ಹೋರಾಟ ಮಾಡಿದರೂ ಕೂಡ ಅದರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಏನೂ ನೋವು ಆಗೋದಿಲ್ಲ. ಆ ರೀತಿಯಾಗಿ ಆ ಸಂಬಂಧ ನಿಮ್ಮಿಂದ ಕೆಲವೊಂದು ಸಾರಿ ಪರಿವರ್ತನೆಗೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ತುಂಬ ಸಫರ್ ಮಾಡಿದರೆ ಈಗಾಗಲೇ ಜೀವನದಲ್ಲಿ ಕೆಲವುದನ್ನು ಕಳ್ಕೊಳ್ಳೋಕ್ಕೆ, ಕೆಲವುದನ್ನು ಪಡ್ಕೊಳ್ಳೋಕ್ಕೆ, ಖಂಡಿತ ನಿಮ್ಮ ಜೀವನದಲ್ಲಿ ಯಾವುದು ನಿಮಗೆ ಬೇಡ ಅದನ್ನು ಬಾಬಾ ರಿಮೂವ್ ಮಾಡ್ತಿದ್ದಾರೆ. ನೀವು ಯಾವುದಕ್ಕೋಸ್ಕರ ಹೋರಾಟ ಮಾಡಿದಿರಲ್ಲ, ಒಂದು ನ್ಯಾಯ ಬೇಕು ಅಂತೇಳಿ ಇಷ್ಟು ವರ್ಷಗಳಿಂದ ಹೋರಾಟ ಮಾಡಿದ್ರಲ್ಲ, ನಿಮ್ಗೇನು ಸಿಗಬೇಕಾಗಿತ್ತಲ್ಲ ಅದು ಸಿಕ್ಕೇ ಸಿಗುತ್ತೆ. ಬಾಬಾ ನಾನು ಕೊಡಿಸಿಯೇ ತೀರ್ತೀನಿ ಅನ್ನೋ ರೀತಿಲಿ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ಹಾಗಾಗಿ ಒಂದು ಕೋರ್ಟು ಕಚೇರಿಯ ವಿಚಾರದಲ್ಲಿ, ಇಲ್ಲ ನಿಮ್ಗೆ ಸಿಗಬೇಕಿರುವ ಒಂದು ಆಸ್ತಿ ವಿಚಾರದಲ್ಲಾಗಿರ್ಬೋದು, ಇಲ್ಲ ನೀವು ಅವರಿಗೋಸ್ಕರ ಕಷ್ಟಕ್ಕಾಗಲಿ ಅಂತೇಳಿ ಏನಾದರೂ ಕೊಟ್ಟಿದ್ದರೆ ಅದು ಬರಬೇಕು ಈ ಸಮಯದಲ್ಲಿ, ಯಾಕಂದರೆ ನಾನು ಈ ಸಮಯದಲ್ಲಿ ಕಷ್ಟದಲ್ಲಿದ್ದೀನಿ, ಹಾಗಾಗಿ ನನ್ನ ಉಪಯೋಗಕ್ಕೆ ಅದು ಆಗಬೇಕು, ನನ್ನ ಮಕ್ಕಳಿಗೆ ಏನಾದರೂ ಮುಂದಕ್ಕೆ ಉಪಯೋಗ ಆಗುತ್ತೆ ಅನ್ನೋ ರೀತಿಲಿ ಕೆಲವರು ನಿರೀಕ್ಷೆ ಮಾಡ್ತಾಯಿದ್ದಾರೆ. ಬಾಬಾ ನಿಮ್ಮನ್ನು ಕೈ ಬಿಡೋದಿಲ್ಲ. ಅಲ್ಲಿ ಬರೋದಿಲ್ಲ ಅಂದರೆ ಒಂದು ಕಡೆ ಕಳ್ಕೊಂಡಿದ್ದೀನಿ ಇನ್ನೊಂದು ಕಡೆ ಕೊಟ್ಟೇ ಕೊಡ್ತೀನಿ ನಾನು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗೆ ಕೆಲವೊಂದು ಸಾರಿ ಬಾಬಾ ನೇರವಾಗಿ ಆದೇಶ ಕೊಡ್ತಿದ್ರೆ ನಿಮ್ಮಿಂದ ಯಾರು ಕಿತ್ಕೊಂಡಿದ್ದಾರಲ್ಲ, ಅಂದರೆ ಯಾರು ಅನ್ಯಾಯ ಮಾಡಲಿಕ್ಕೆ ಹೊರಟಿದ್ದಾರಲ್ಲ, ಖಂಡಿತ ಅವರ ಮೂಲಕ ನಿನಗೆ ನ್ಯಾಯ ಸಿಗುವಂತೆ ನಾನು ಮಾಡೇ ಮಾಡ್ತೀನಿ, ಅವರ ವಿರುದ್ಧ ನಿನ್ನ ಗೆಲುವು ನಿಶ್ಚಿತ, ಆ ಪ್ರಾಮಾಣಿಕ ಪ್ರಯತ್ನ ನೀನು ಮಾಡ್ತಾ ಇದೆಯಾ, ಹಾಗೆ ನಂಬಿಕೆ ದೃಢವಾಗಿರಲಿ, ಯಾವುದೇ ಕಾರಣಕ್ಕೂ ಯಾವುದೇ ಕ್ಷಣದಲ್ಲೂ ಕುಗ್ಗಬೇಡ, ಹೋರಾಟ ನಿರಂತರವಾಗಿರಲಿ, ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ ನಿಮ್ಮ ಒಂದು ಆಸ್ತಿ ಆಗಿರ್ಬೋದು, ಏನೇ ಆಗಿರ್ಬೋದು ಪಡ್ಕೊಳ್ಳೋಕೆ ಹೋರಾಟ ಮಾಡ್ತಾ ಇದ್ದೀರಲ್ಲ, ಅದು ಗಂಡನ ವಿಚಾರದಲ್ಲಾಗಿರ್ಬೋದು, ಪ್ರೀತಿ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು, ನಿಮಗೆ ಸಲ್ಲಬೇಕು ಅಂತೇಳಿ ನಿಮ್ಗೆ ಅನಿಸಿದ್ದನ್ನು ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ಟು ಯಾರಿಗೂ ನೋವಾಗದೆ ಯಾರಿಗೂ ಕೆಟ್ಟದನ್ನು ಮಾಡದೆ ನೀವು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಖಂಡಿತವಾಗಿಯೂ ಅದರಲ್ಲಿ ನಿರಂತರ ಪ್ರಯತ್ನ ಇರಲಿ, ಬಾಬಾ ನಿಮಗೆ ನ್ಯಾಯ ದೊರಕಿಸಿ ಕೊಡ್ತಾರೆ. ನಿಮ್ಮ ಉದ್ದೇಶ ಇದೆಯಲ್ಲ, ಖಂಡಿತ ಅದು ಈ ಬ್ರಹ್ಮಾಂಡದ ಮೂಲಕ ನಿಮಗೆ ಸಹಾಯ ಸಿಗುವಂತೆ ಮಾಡುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಮಾಡ್ತಾ ಇರೋ ಒಂದು ಸೇವೆಗಳಿರ್ತಾವಲ್ವ, ನಿಸ್ಸಹಾಯಕರ ಸೇವೆ, ಪ್ರಾಣಿ ಪಕ್ಷಿಗಳ ಸೇವೆ, ಅವೆಲ್ಲದರ ಬ್ಲೆಸ್ಸಿಂಗ್ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಮಕ್ಕಳ ಜೀವನ ಸರಿಯಾಗಿರಬೇಕು ಅಂತೇಳಿ ಯಾರೆಲ್ಲ ಒಂದು ಪ್ರಾರ್ಥನೆ ಇಟ್ಟು ಒಂದು ಸೇವೆ ಮಾಡಿ ಪೂಜೆ ಮಾಡ್ತಿದಾರಲ್ಲ, ಖಂಡಿತ ಆ ಸೇವೆ ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದಿಲ್ಲ. ಪರಿಪೂರ್ಣವಾಗಿ ನಿಮ್ಮ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮಕ್ಕಳ ಭಾರವನ್ನು ನಾನು ಭರಿಸಿದ್ದೀನಿ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತ ನಿಮ್ಮ ಯಾವುದೇ ಒಂದು ಭಾರ ನನ್ನ ಪಾದಗಳಲ್ಲಿ ಇಟ್ಟಿದ್ದೀರಾ ಅಂದರೆ, ಇಟ್ಟು ಸಮರ್ಪಣೆ ಆಗಿದ್ದೀರಾ ಅಂದರೆ, ಆ ನರಳಾಟದಿಂದ ನಾನು ದೂರ ಮಾಡ್ತೀನಿ, ಆ ಇಚ್ಛೆಯನ್ನು ನಾನು ಪೂರ್ಣಗೊಳಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ವರ್ಷ ಮುಗಿಯೋದ್ರೊಳಗೆ ಕೆಲವರಿಗೆ ವಿವಾಹ ನಿಶ್ಚಯವಾಗತ್ತೆ, ಮದುವೆ ಕೂಡ ಆಗ್ಬೋದು ಅನ್ನೋ ರೀತಿಲಿ ಬಾಬಾ ಇಲ್ಲಿ ಆಶೀರ್ವಾದವನ್ನು, ಗುರುಬಲವನ್ನು ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿ ಗ್ರಹ ದೋಷಗಳಿರಲಿ, ಆ ಗ್ರಹ ದೋಷಗಳ ಪರಿವರ್ತನೆಗೋಸ್ಕರ, ಪ್ರಸನ್ನತೆಗೋಸ್ಕರ ನೀವು ನಿಮ್ಮ ಜೀವನದಲ್ಲಿ ಕೆಲವು ಕಾರ್ಮಿಕ್ ಟಾಕ್ಸಿನ್ ಎನರ್ಜಿಯನ್ನು ನೀವು ರಿಮೂವ್ ಮಾಡ್ತಾ ಇದ್ದೀರಾ. ಖಂಡಿತ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಬಾಬಾ ಇಲ್ಲಿ ಒಂದು ಬಲವಾದ ಆದೇಶವನ್ನು ಕೊಡ್ತಾ ಇದ್ದಾರೆ. ನನ್ನಿಂದ ಆಗದೇ ಇರೋದು ಯಾವುದೂ ಸಾಧ್ಯ ಇಲ್ಲ, ಪರಿವರ್ತನೆ ನನ್ನಿಂದ ಪ್ರತಿ ಹಂತದಲ್ಲೂ ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅದನ್ನು ನಾನು ಪರಿಪೂರ್ಣಗೊಳಿಸ್ತೀನಿ. ಆ ದೃಢವಾದ ನಂಬಿಕೆಯೊಂದಿಗೆ ಶರಣಾಗಬೇಕು. ಹಾಗೆ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ರೀತಿ ನೀತಿಗಳನ್ನು, ಉದ್ದೇಶಗಳನ್ನು ಪರಿವರ್ತನೆಗೊಳಿಸ್ತಾ ನೀವು ನನ್ನಲ್ಲಿ ಎಷ್ಟು ಶರಣಾಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಎಲ್ಲವನ್ನ ನಾನು ತುಂಬಿಸ್ತಾ ಹೋಗ್ತೀನಿ. ಅಂದರೆ ಒಂದು ವಿಶೇಷವಾದ ಹುದ್ದೆ ಬೇಕು ಅಂತೇಳಿ ಬಯಸ್ತಾ ಇದ್ದಾರೆ ಅಂದರೆ ಖಂಡಿತ ಅದು ನನಗೆ ಕೊಡೋಕ್ಕಾಗೋದಿಲ್ಲ ಅಂತಲ್ಲ, ಕೊಟ್ಟೇ ಕೊಡ್ತೀನಿ.
ಜೀವವನ್ನೇ ಮರಳಿ ಕೊಡ್ತೀನಿ ಅಂದಮೇಲೆ ಆ ಹುದ್ದೆಯನ್ನೇ ಕೊಡದೇ ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಯಾವೆಲ್ಲ ರೀತಿಲಿ ಕನಸು ಕಟ್ಕೊಂಡಿದ್ದೀರೋ, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ಕನಸು ಕಟ್ಕೊಂಡಿದ್ದೀರಲ್ಲ, ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಆ ವಿಚಾರಗಳನ್ನು ಅವರಿಗೆ ಪರಿಪೂರ್ಣವಾಗಿ ಶರಣಾಗಬೇಕು. ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುವ ಯೋಜನೆ ಯೋಚನೆಯನ್ನು ನೀವು ಎಷ್ಟು ತುಂಬಿಕೊಳ್ತಾ ಹೋಗ್ತೀರೋ ಹಾಗೆ ಅದಕ್ಕೆ ತಕ್ಕ ಹಾಗೆ ಸಣ್ಣ ಪುಟ್ಟ ಪರಿಹಾರಗಳನ್ನು, ಪೂಜೆಗಳನ್ನು, ಹಾಗೆ ಒಂದು ದೀಪಾರಾಧನೆಯನ್ನು ಮಾಡ್ತಾ ಹೋಗ್ತೀರೋ ಆ ದೀಪಾರಾಧನೆ ನಿಮ್ಮ ಜೀವನದಲ್ಲಿರುವ ಒಂದು ಕತ್ತಲೆಯನ್ನು ರಿಮೂವ್ ಮಾಡುತ್ತೆ. ಅಂದರೆ ನಿಮ್ಮ ಸುತ್ತ ಇರುವ ಒಂದು ನಕಾರಾತ್ಮಕತೆಯನ್ನು ದೂರ ಮಾಡುತ್ತೆ. ಹಾಗಾಗಿ ಆ 9 ದೀಪಗಳ ಆರಾಧನೆ ನವವಿಧ ಭಕ್ತಿಯ ಸಂಕೇತವೂ ಆಗಿದೆ, ನವವಿಧವಾದ ಒಂದು ಹೊಸ ಚೈತನ್ಯವನ್ನು ತುಂಬಿಸಿಕೊಳ್ಳುವ ಶಕ್ತಿಯ ಪ್ರತೀಕವೂ ಆಗಿದೆ. ಹಾಗಾಗಿ ಬಾಬಾ ಹಾಗಾಗಿ ದಿನನಿತ್ಯ ಪೂಜೆ ಆಗಿರ್ಬೋದು, ಮನೆಯಲ್ಲಿ ದೀಪ ಬೆಳಗೋದಾಗಿರ್ಬೋದು, ಅವು ನಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಎನರ್ಜಿಯನ್ನು ತುಂಬುತ್ತೆ. ಎಷ್ಟೇ ಸೋಮಾರಿತನ ಇರಲಿ, ಎಷ್ಟೇ ಆಲಸ್ಯ ಇರಲಿ, ಎಷ್ಟೇ ಸಮಸ್ಯೆಗಳಿರಲಿ, ಎದುರಾಗಲಿ, ಅವೆಲ್ಲದರ ವಿರುದ್ಧ ಹೋರಾಟ ಮಾಡಲೇಬೇಕು. ಮೊದಲು ಅದನ್ನು ದೀಪ ಬೆಳಗೋದ್ರ ಮೂಲಕ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಿಸಿಕೊಳ್ಳುವ ಮೂಲಕ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಪಡಬೇಕು. ಆಗ ನಮ್ಮೆದುರಿಗಿರೋದೆಲ್ಲ ಬದಲಾವಣೆಯ ರೂಪದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಯಾವುದೂ ಅಸಂಭವ ಅಲ್ಲ, ಎಲ್ಲದೂ ಸಂಭವ. ಶತ್ರುಗಳ ಬಗ್ಗೆ ಆಗಿರ್ಬೋದು, ನಾಳೆ ಏನು ನನ್ನ ಜೀವನ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಯಾವುದೇ ನಕಾರಾತ್ಮಕ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಬೇಡ್ರಿ. ಅವೆಲ್ಲವನ್ನು ಭಗವಂತನ ಪಾದಗಳಲ್ಲಿ ಶರಣಾಗಿಸ್ಬೇಕು. ಯಾರೇ ಏನೇ ಕೆಟ್ಟದ್ದು ಮಾಡ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ, ಹಿಂದೆ ನಿಂತು ಮಾತಾಡ್ತಾ ಇದ್ದಾರೆ, ಬೊಗಳ್ತಾ ಇದ್ದಾರೆ, ಅವೆಲ್ಲವನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ ನೀವೇನು ಮಾಡಬೇಕು ಅಂತ ಇದ್ರೋ, ನೀವೇನು ಪಡ್ಕೊಳ್ಬೇಕು ಅಂತ ಇದ್ರೋ ಅದರ ಕಡೆ ಗಮನ ಕೊಡಿ. ನೀವು 5 ವರ್ಷದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಏನು ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀರಲ್ಲ, ಆ ಸಾಧನೆನ ಒಂದೇ ವರ್ಷದಲ್ಲಿ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅದು ಯಾವುದೇ ಒಂದು ಕೆಲಸದಲ್ಲಾಗಿರ್ಬೋದು, ಏನನ್ನಾದರೂ ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಪರಿವರ್ತನೆ ತಂದ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಅವರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ ಅಂದರೆ 5 ವರ್ಷದಲ್ಲಿ ನಿಮಗೆ ಸಿಗೋದು ಈ ಒಂದು ವರ್ಷದಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಒಳ್ಳೆಯ ಉದ್ದೇಶದ ಕಡೆ ಗಮನ ಕೊಡಿ. ಖಂಡಿತ ಒಂದೊಂದಾಗಿ ಎಲ್ಲ ರೀತಿ ಸಿರಿ ಸಂಪತ್ತು, ಆಯುರ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಎಲ್ಲವೂ ನಿಮ್ದಾಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಇವತ್ತಿನ sai Tarot reading message ಇದೇ ಆಗಿತ್ತು ಸ್ನೇಹಿತರೆ. ಇವತ್ತಿನ sai Tarot reading ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ, ಈ ವಿಚಾರ ನಿಮಗೆ ರೆಸೊನೇಟ್ ಆಗ್ತದೆ ಅನ್ನೋದಾದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.